ನಮಸ್ಕಾರ, ಹೊಂಬೆಳಕು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಕಲೆ ಅಂತ ಹೇಳುವುದು ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಹ ಆಕರ್ಷಿಸುವಲ್ಲಿ ಉನ್ನತ ಸ್ಥಾನವನ್ನು ಪಡೆದುಕೊಳ್ತದೆ. ಯಾರೇ ಆಗಲಿ ಒಂದು ಕ್ಷಣ ಯಾವುದಾದ್ರೂ ಒಂದು ಕಲೆಯನ್ನು ನೋಡಿದಾಗ ಕ್ಷಣ ಮಾತ್ರ ಆದರೂ ಸಹ ಅವನ ಕಣ್ಣು ಅಂತ ಹೇಳೋದು ಆ ಕಡೆ ಸೆಳೆದೇ ಸೆಳೆಯುತ್ತದೆ. ಯಾಕೆ ಈ ಮಾತನ್ನು ಉಚ್ಚರಿಸ್ತಾ ಇದ್ದೇನೆ ಅಂತ ಹೇಳಿದರೆ, ಕಲೆಯನ್ನು ಕಲಿತು ಕಲೆಯನ್ನೇ ವೃತ್ತಿಯಾಗಿಸಿ ಅದರ ಜೊತೆಗೆ ಒಂದಷ್ಟು ಹವ್ಯಾಸಗಳನ್ನು ಜೊತೆಗೂಡಿಸಿಕೊಂಡು ಒಂದಷ್ಟು ಸಾಧನೆಗಳನ್ನು ಮಾಡ್ತಾ ಇರುವವರು ಇಂದು ನಮ್ಮ ಹೊಂಬೆಳಕು ಕಾರ್ಯಕ್ರಮದ ಅತಿಥಿಯಾಗಿರ್ತಾರೆ ಶ್ರೀಯುತ ಶ್ರೀ ಜಿತೇಶ್ ಮೂಡುಬೆಟ್ಟು ಅವರು. ಅವರಿಗೆ ಹೊಂಬೆಳಕು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಜಿತೇಶ್ ಅವರೇ, ಹೊಂಬೆಳಕು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಕಲೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಜೊತೆಗೆ ಮಾತಾಡ್ತಾ ಅದ್ರ ಜೊತೆಗೆ ನಿಮ್ಮ ಒಂದಷ್ಟು ಹವ್ಯಾಸಗಳನ್ನು ಕೂಡ ಮಾತಾಡುವ. ಅದಕ್ಕಿಂತ ಮೊದಲಾಗಿ ನಿಮ್ಮ ಬಾಲ್ಯ ಎಲ್ಲಾಗಿದ್ದು, ನಿಮ್ಮ ತಂದೆ ತಾಯಿಗಳ ಪರಿಚಯವನ್ನು ಮಾಡಿಕೊಡ್ಬೋದು ನಮ್ಮ ವೀಕ್ಷಕರಿಗೆ.
ನಾನು ಬಾಲ್ಯದಲ್ಲಿ ಮೂಡುಬೆಟ್ಟಲ್ಲಿ ಅಲ್ಲೇ ಇದ್ದದ್ದು.
ಆ
ತಂದೆ ಭೋಜಕೋಟ್ಯನ್ ಅಂತ, ತಾಯಿ ಪೂರ್ಣಿಮಾ ಅಂತ.
ಆ ಆ ಆ ಆ ತಂಗಿ
ತಂದೆ ಕೂಲಿ ಕೆಲಸಕ್ಕೆ ಹೋಗ್ತಾರೆ, ತಾಯಿಗೆ ಮನೆ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ. ಮತ್ತು ತಂಗಿ ಮಣಿಪಾಲದಲ್ಲಿ ನರ್ಸಿಂಗ್ ಮಾಡ್ತಿದ್ದಾರೆ, ಕೆಲಸಕ್ಕೆ ಹೋಗ್ತಿದ್ದಾರೆ.
ಮಾಡ್ತಿದ್ದಾರೆ, ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
ಹೌದಾ.
ಆ ಈ ಕಲೆ ಅಂತ ಹೇಳುದು ಕಲಿಬೇಕು ಅಥವಾ ಅದನ್ನ ಒಂದು ಕಲಿತು ವೃತ್ತಿಯಾಗಿಸ್ಕೊಳ್ಬೇಕು ಅನ್ನುವ ಒಂದು ಆಸಕ್ತಿ ಯಾವ ಒಂದು ಸಂದರ್ಭದಲ್ಲಿ ಮೂಡ್ತು ಅಂತ?
ನಾನು ಪ್ರ ಹೈ ಅದು ಪ್ರೈಮರಿ ಶಾಲೆಯಲ್ಲಿರುವಾಗಲೇ ನನಗೆ ಕಲೆಯಲ್ಲಿ ಇಂಟ್ರೆಸ್ಟ್ ಇತ್ತು, ಚಿತ್ರಕಲೆಯಲ್ಲಿ ಇಂಟ್ರೆಸ್ಟ್ ಇತ್ತು.
ಹಾ ಹಾ
ಮತ್ತು ಅದೇ ತ ಬೆಳೀತಾ ಬೆಳೀತಾ ಅದನ್ನೇ ಹವ್ಯಾಸ ಮಾಡಿಕೊಂಡೆ. ಮತ್ತೆ
ಹಾ ಮತ್ತೆ ಅದೇ ವೃತ್ತಿ ಆಯಿತು ಕೂಡ.
ಅದೇ ವೃತ್ತಿ ಆಯಿತು.
ಈಗ ನಾನು ಕೇಳ್ಪಟ್ಟ ಹಾಗೆ ಕಲೆಯನ್ನು ಕಲಿಬೇಕಂದ್ರೆ ಇವಾಗ ಹೆಚ್ಚಾಗಿ ಎಲ್ಲವನ್ನು ಕೂಡ ನಾವು ಗುರುಗಳ ಮುಖಾಂತರ ಕಲಿತೇವೆ ಪ್ರತಿಯೊಂದನ್ನು ಕೂಡ. ಆದರೆ ನೀವು ಕಲಿತು ಸಾಧಿಸಿರುವಂಥದ್ದು ಅಥವಾ ಜನರು ಗಮನ ಸೆಳೆದಂಥ ಎಲ್ಲ ಕಲೆಗಳು ಕೂಡ ಒಂದು ಥರದಲ್ಲಿ ಏಕಲವ್ಯನ ಹಾಗೆ ನೀವೇ ಕಲ್ತದ್ದು. ಆ ಕಲೀಲಿಕ್ಕೆ ಸ್ಫೂರ್ತಿ ಏನು ಅಂತ?
ಅಂದರೆ ಸಣ್ಣದಂದರೆ ಇಂಟ್ರೆಸ್ಟ್ ಇತ್ತು, ಮತ್ತು ಯಾರ ಹತ್ರ ಕ್ಲಾಸ್ ತಗೊಳ್ಳದೆ ಡೈರೆಕ್ಟಾಗಿ ಕಲ್ತು ಹೋದದ್ದು.
ಹಾಂ ಹಾಂ
ಚಿತ್ರಕಲೆ ಬೇರೆಯವರ ಕಲಿತು ಬರಿತಿದ್ದ ಚಿತ್ರದೆಲ್ಲ ನೋಡಿ ನಾನು ಸಹ ಕಲಿಬೇಕಂತ ಇಂಟ್ರೆಸ್ಟ್ ಆಗಿ ಅವರದ್ದು ಚಿತ್ರ ಎಲ್ಲ ನೋಡಿ ನೋಡಿ ಮತ್ತೆ ಕಲ್ತಾ ಹೋದದ್ದು, ಕಲಿತಾ ಹೋದದ್ದು.
ಕಲಿತಾ ಹೋದದ್ದು. ಆ ಕಲೆಯ ಯಾವ ಪ್ರಾಕಾರಗಳನ್ನು ನೀವು ಮಾಡ್ತೀರಿ ಅಂತ ಅಂದರೆ ವಾಲ್ ಆರ್ಟು ಮತ್ತು ಆ ಥರದ್ದು ಯಾವುದೆಲ್ಲ ಮಾಡ್ತೀರಿ ಕಲೆ?
ಹ್ಞೂ ಚಿತ್ರಕಲೆಯಲ್ಲಿ ತೈಲವರ್ಣ ಮತ್ತು ಜಲವರ್ಣ ಅಂತ ಅದೀಗ ಮಾಡ್ತಾ ಇದ್ದೇನೆ, ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದೇನೆ.
ಹ್ಞೂ ಮಾಡ್ತಾ ಇದ್ದೀರಿ.
ಅದು ಹೆಚ್ಚಾಗಿ ಮಾಡ್ತೇನೆ.
ಹಾಂ, ನೀವು ಮಾಡುವ ಒಂದು ಕಲೆಗಳಲ್ಲಿ ತುಂಬ ಜನರು ಇಷ್ಟಪಟ್ಟು ಮೆಚ್ಚುವಂಥದ್ದು ಯಾವ ಒಂದು ಕಲೆಯನ್ನು, ಅಥವಾ ತೈಲವರ್ಣ, ಚ ಜಲವರ್ಣ, ಅಥವಾ ಕ್ಯಾನ್ವಾಸ್, ಅಥವಾ ನೀವು ಮಾಡುವಂತಹ ವಾಲ್ ಆರ್ಟ್ ಆಗಿರ್ಬೋದು, ಯಾವುದಕ್ಕೆ ತುಂಬ ಜನ ಇಷ್ಟಪಡ್ತಾರೆ ಅಂತ, ಅಥವಾ ನಿಮಗೆ ಇಷ್ಟ ಆಗುವಂಥದ್ದು ಯಾವುದು?
ಹೆಚ್ಚಾಗಿ ಇದು ಕಾರ್ಟೂನದ್ದು ಆರ್ಟ್ ಎಲ್ಲ ಒಳ್ಳೆ ಇಷ್ಟ ಆಗ್ತದೆ.
ಹಾಂ
ಮತ್ತು ಕ್ಯಾನ್ವಾಸ್ ಆರ್ಟ್ ಎಲ್ಲ ತುಂಬ ಇಷ್ಟ ಆಗ್ತದೆ, ಕ್ಯಾನ್ವಾಸಲ್ಲಿ ಬಿಡಿಸಿದ್ದು.
ಹಾಂ
ಈಗ ಸ್ಟಾರ್ಟಿಂಗ್ ಅಷ್ಟು ಫಿನಿಶಿಂಗ್ ಬರ್ತಿರಲಿಲ್ಲ, ಈಗ ಸಾಧಾರಣ ಫಿನಿಶಿಂಗ್ ಬರ್ತದೆ.
ಹಾಂ ಈಗ ಅದು ಒಂದು ಮಾತುಂಟು, ಹಾಡಿ ಹಾಡಿ ಆ ರಾಗ ಇನ್ನೊಂದು ಹಾಗೆ ಹೇಳ್ತಾರಲ್ಲ, ಇದು ಹಾಗೆ ಬಿಡಿಸಿ ಬಿಡಿಸಿ ಅದು ಅಭ್ಯಾಸ ಆಗ್ತಾ ಹೋಗ್ತದೆ.
ಹಾಂ ಹಾಂ ಕೈ ಹಿಡ್ದಿರ್ತದೆ, ಅಭ್ಯಾಸ ಆಗಿರ್ತದೆ, ಹಾಗಾಗಿ.
ಹೌದು, ಆಗಿರ್ತದೆ. ಚಿತ್ರಕಲೆಯ ಜೊತೆಗೆ ಬರೆಯುವ ಹವ್ಯಾಸ, ಬರವಣಿಗೆ.
ಹಾಂ, ಬರವಣಿಗೆ.
ಬರವಣಿಗೆ ಅಂತ ಹೇಳಿದರೆ ಯಕ್ಷಗಾನಗಳಿಗೆ ಕಥೆಯನ್ನು ಬರೆಯುವಂಥದ್ದಾಗಿರ್ಬೋದು, ಪ್ರಸಂಗಗಳನ್ನು ಬರೆದು ಕೊಡುವಂಥದ್ದು, ಈ ಒಂದು ಹವ್ಯಾಸ ಹೇಗೆ ಪ್ರಾರಂಭ ಆಯಿತು ಅಂತ?
ಹಾಂ, ನನಗೆ ಸಣ್ಣ ವಯಸ್ಸಿಂದನೇ ಯಕ್ಷಗಾನ ನೋಡುವ ತುಂಬ ಇಂಟ್ರೆಸ್ಟ್. ನನ್ನ ತಂದೆಗೆ ಸಹ ಹಾಗೆ ಯಕ್ಷಗಾನ ತುಂಬ ಇಂಟ್ರೆಸ್ಟ್ ಇತ್ತು.
ಹಾಂ ಹ್ಞೂ
ಮತ್ತು ಕ್ರಮೇಣವಾಗಿ ನಾನು ಸಹ ಒಂದು ಯಕ್ಷಗಾನ ಪ್ರಸಂಗ ಬರಿಬೇಕಂತ ತುಂಬ ಆಸೆ ಆಗ್ತಿತ್ತು.
ಹಾಂ
ಒಂದು ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ ಪ್ರಥಮ ಯಕ್ಷಗಾನ ಪ್ರಸಂಗ ಬರೆದದ್ದು.
ಯಾವ ಪ್ರಸಂಗ, ಯಾವ ಮೇಳಕ್ಕೆ?
ಸ್ಟಾರ್ಟಿಂಗ್ ಕಂಗಣಬೆಟ್ಟು ಕ್ಷೇತ್ರ ಮಹಾತ್ಮೆ ಅಂತ ಯಕ್ಷಗಾನ ಪ್ರಸಂಗ ಬರೆದದ್ದು.
ಹ್ಞೂ
ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಸ್ಟೇ ಬಿತ್ತು ಅಂತೇಳಿ ಬಂಗಾರದ ಪಂಜುರ್ಲಿ ಅಂತ ಅದೇ ವರ್ಷದಲ್ಲಿ ಎರಡು ಸಹ ಒಟ್ಟಿಗೆ ಪ್ರಯೋಗ ಆಯಿತು, ಒಂದೊಂದು ತಿಂಗಳ ಗ್ಯಾಪಲ್ಲಿ ಬಪ್ಪನಾಡು ಮೇಳದಲ್ಲಿ.
ಹಾಂ ಬಪ್ಪನಾಡು ಮೇಳದಲ್ಲಿ.
ಹಾಂ,
ಹಾಂ, ಹಾಗೆ. ಮತ್ತೆ ಬೇರೆ ಯಾವುದಾದ್ರೂ ಪ್ರಸಂಗ ಬರೆದದ್ದುಂಟಾ ಅದಲ್ಲದೆ, ಅದಾದ ಮೇಲೆ?
ಎರಡು ಎರಡನೇ ಪ್ರಸಂಗ ಎರಡನೇ ಕಂಗಣಬೆಟ್ಟು ಕ್ಷೇತ್ರ ಮಹಾತ್ಮೆ, ನಾ ಮೂರನೇದ್ದು ನಾಗನೇರೆಲ ಅಂತ ಸಸಿತ್ಲು ಮೇಳದಲ್ಲಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಮಂತ್ರದ ಮಾಣಿಕ್ಯ ಅಂತ, ಮಂತ್ರದ ಮಾಣಿಕ್ಯ ಬಪ್ಪನಾಡು ಬಪ್ಪನಾಡು ಮೇಳ.
ಮಂತ್ರದ ಮಾಣಿಕ್ಯ, ಹಾಂ, ಅದು ಯಾವ ಮೇಳದಲ್ಲಿ? ಬಪ್ಪನಾಡು ಮೇಳ. ಹಾಂ
ನೆಕ್ಸ್ಟ್ ಪುನಃ ಮೋಕೆದ ಸಿಂಗಾರಿ ಅಂತ ಸಸಿತ್ಲು ಮೇಳದಲ್ಲಿ.
ಹಾಂ
ನೆಕ್ಸ್ಟ್ ಕಟ್ಟೆದ ಗುರ್ಕಾರೆ ಅಂತ ಹಿರಿಯಡ್ಕ ಮೇಳದಲ್ಲಿ.
ಹಿರಿಯಡ್ಕ ಮೇಳದಲ್ಲಿ.
ಒಟ್ಟು ಆರು ಪ್ರಸಂಗ ಬರೆದೆ.
ಈಗ ಏನು ಯಕ್ಷಗಾನಕ್ಕೆ ಕತೆ ಅಥವಾ ಪ್ರಸಂಗವನ್ನು ಕೊಟ್ಟ ನಿಮಗೆ ವೇಷ ಮಾಡಬೇಕು ಅಂತ ಯಾವತ್ತೂ ಅನ್ನಿಸ್ಲಿಲ್ವಾ?
ಅನಿಸ್ತಿಷ್ಟು ಹೆದರಿಕೆ ಆಗ್ತದೆ ಅಷ್ಟೇ
ಹಾಗೆ ಅಂತ ಹೇಳಿದ್ರೆ ಸಭಾ ಕಂಪನ ಉಂಟು ಅಂತ ಆಯ್ತು ಸ್ವಲ್ಪ.
ಸ್ವಲ್ಪ. ಹಾಂ, ಹೌದೌದು. ಮತ್ತು ಅದರಲ್ಲಿ ಮಧ್ಯದಲ್ಲಿ ಇಂಗ್ಲೀಷೆಲ್ಲ ಬರ್ತದಾ ಅಂತ ಹೆದರಿಕೆ ಆಗ್ತದೆ ಹಾಗೆ.
ಓ ಹಾಗೆ, ಹೌದು. ಆ ಯಕ್ಷಗಾನದಲ್ಲಿ ಮಾತಾಡುವಾಗ ಸ್ಪಷ್ಟ ಕನ್ನಡ ಆಗಿರ್ಬೋದು, ಅದಕ್ಕೆ ಅದರದ್ದೇ ಆದಂಥ ಒಂದು ಶೈಲಿ ಅಂತ ಇರ್ತದೆ.
ಹಾಂ, ಹ್ಞೂ,
ಈಗ ನೀವು ಪ್ರಸಂಗಗಳನ್ನು ಬರೆದಿದ್ದೀರಿ, ಆ ತುಳು ಪ್ರಸಂಗಗಳು ಅಲ್ವಾ?
ಹಾಂ ಹಾಂ, ತುಳು ಪ್ರಸಂಗ.
ಕ ಅದಕ್ಕೆ ಪದ್ಯ ರಚನೆ ಮಾಡಿದ್ದುಂಟಾ?
ಹಾಂ, ಪದ್ ಪದ್ಯ ರಚನೆ ನಾ ಮಾಡ್ತಿರ್ಲಿಲ್ಲ, ಬೇರೆಯವ್ರ ಹತ್ರ ಬಿಡಿಸ್ತಿದ್ದೆ ಸ್ಟಾರ್ಟ್.
ಬೇರೆಯವರು ಮಾಡ್ತಾ ಇದ್ರು, ಅಥವಾ ಎಲ್ಲಿಯಾದರೂ ಒಂದು ಅದಕ್ಕೆ ಒಂದು ಸಲ ಬರೆದು ನೋಡುವ ಅಂತ ಏನಾದರೂ ಒಂದು
ಇಲ್ಲ ಇಲ್ಲ, ಅದು ಅದರ ಐಡಿಯಾ ನನಗೆ ಇಷ್ಟ ತನಕ ಬರಲಿಲ್ಲ.
ಆ
ಆದರೆ ಅವ್ರು ಭಾಗವತರು ಬರೆದ ಪದ್ಯ ನನಗೆ ಅರ್ಥ ಆಗ್ತದೆ.
ಅರ್ಥ ಆಗ್ತದೆ.
ಅದಕ್ಕೆ ಕತೆ ಹೇಳಲಿಕ್ಕೆ ಅವರಿಗೆ, ಕಲಾವಿದರಿಗೆ ಹೇಳಲಿಕ್ಕೆ ಅರ್ಥ ಆಗ್ತದೆ.
ಹಾಂ ಹಾಂ ಗೊತ್ತಾಗ್ತದೆ.
ಎಷ್ಟು ಎಷ್ಟು ತನಕ ಬರೀಲಿಲ್ಲ ನಾನು.
ಹಾಂ, ಬರೀಲಿಲ್ಲ. ಹಾಂ, ಅದಲ್ಲದೆ ಸುಮಾರು ಏನು ಪ್ರಸಂಗಗಳನ್ನು ಬರೆದದಾಗಿರ್ಬೋದು, ನಾಟಕ ಕ್ಷೇತ್ರದಲ್ಲಿ ನಿಮ್ಮ ಹೆಜ್ಜೆ ಗುರುತು ಒಂದಷ್ಟು ಉಂಟು ಅಂತ, ಅದರ ಬಗ್ಗೆ ನಮ್ಮ ವೀಕ್ಷಕರಿಗೆ.
ಸ್ಟಾರ್ಟಿಂಗ್ ಒಂದು ನಾಟಕ, ಒಂದೇ ನಾಟಕ ಬರೆದದ್ದು, ಟಚ್ ಉಡುಪಲೆ ಅಪಲ ಅಂತ.
ಹಾಂ ಹಾಂ
ಒಂದು ಎರಡು ಸಾವಿರದ ಹದಿನೆಂಟನೇ ಇಸವಿಯನ್ನು ಇಲ್ಲಿ ತೆಂಕನಿಡಿಯೂರು ಸೈಡಲ್ಲಿ ಆದದ್ದು, ದುರ್ಗಾ ಕಲಾವಿದರು ಕಲಾವಿದರು ತೆಂಕನಿಡಿಯೂರು ಅಂತ.
ಹ್ಞೂ ಅದು ದುರ್ಗಾ ಹಾಂ
ಅದರಲ್ಲಿ ನಾನು ಸಹ ಆ್ಯಕ್ಟ್ ಮಾಡಿದ್ದೆ. ಅದರಲ್ಲಿ ಅದರಲ್ಲಿ ಆ್ಯಕ್ಟ್ ಮಾಡಿದ್ದೇನೆ ಆ್ಯಕ್ಟ್ ಮಾಡಿದ್ದೇನೆ, ಯಕ್ಷಗಾನ ಮಾಡಲಿಲ್ಲ.
ಹಾಂ ಅದರಲ್ಲಿ ಮಾಡಿದ್ದೀರಿ. ಹಾಂ, ನಾಟಕದಲ್ಲಿ ಮಾಡಿದ್ದೀರಿ, ಯಕ್ಷಗಾನದಲ್ಲಿ ಇಲ್ಲ. ಯಕ್ಷಗಾನದಲ್ಲಿ ಇಲ್ಲ.
ಹ್ಞೂ,
ಹಾಗೆ ನೀವು ಶಾಲಾ ದಿನಗಳಲ್ಲಿ ಕೂಡ ನಾಟಕದಲ್ಲಿ ಭಾಗವಹಿಸ್ತಾ ಇದ್ರಾ?
ಪಿ ಯು ಸಿ ಟೈಮಲ್ಲಿ, ಇದು ಕಾಲೇಜ್ ಟೈಮ್, ಡಿಗ್ರಿ ಟೈಮಲ್ಲೆಲ್ಲ ಸಣ್ಣದ ನಮ್ಮದೊಂದು ರಂಗದ ಕಲಾವಿದರಂತ ಒಂದು ಟೀಮ್ ಇತ್ತು.
ಹಾಂ
ಅದರಲ್ಲಿ ಸ್ಕಿಟ್ ಎಲ್ಲ ಮಾಡ್ತಿದ್ದೆವು, ಸಣ್ಣ ಸಣ್ಣ ಕಾಮಿಡಿ ಸ್ಕಿಟ್ ಎಲ್ಲ.
ಹಾಂ ಈಗ ಪ್ರಸ್ತುತ ಕೂಡ ರಂಗದ ಕಲಾವಿದರಲ್ಲಿ ಸ್ಕಿಟ್ಟನ್ನು ಮಾಡ್ತೀರಾ?
ಇಲ್ಲ, ಸ್ಟಾಪ್ ಆಗಿದೆ, ಕಾ ಫ್ರೆಂಡ್ಸ್ ಎಲ್ಲ ದೂರ ದೂರ ಹೋಗಿದ್ದಾರೆ ಕೆಲಸ, ಹಾಗಾಗಿ ಇಲ್ಲ ಇಲ್ಲ ಹಾಗಾಗಿ ಇಲ್ಲ.
ದೂರ ಹೋಗಿದ್ದಾರೆ. ಇಲ್ಲ,
ಹೇಗೆ ಚಾನ್ಸ್ ಸಿಕ್ಕಿರೋ ಒಟ್ಟಾರೆ ಎಲ್ಲರೂ ಸಣ್ಣ ಸಣ್ಣ ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಕೊಡ್ತೇವೆ ಹಾಗೆ.
ಹಾಂ ಕೊಡ್ತೀರಿ ಇವಾಗ ಕೂಡ.
ಹಾಂ, ಕೊಡ್ತೇವೆ ಕೊಡ್ತೇವೆ.
ಈಗ ನೀವು ಹೇಳಿದ್ರಿ ತೆಂಕನೂರು ತೆಂಕನಡಿಯೂರಿನಲ್ಲಿ ದುರ್ಗಾ ಕಲಾವಿದರಂತ, ಅವರು ನಾಟಕ ಅಲ್ಲದೆ ಬೇರೆ ಯಾವುದಾದ್ರೂ ಕಾರ್ಯಕ್ರಮ ಆ ಥರದ್ದು ಏನಾದರೂ ಮಾಡ್ತೀರಾ ಅಲ್ಲಿ?
ಹಾಂ ಹಾಂ ಇಲ್ಲ, ಅದೇ ಇದರಲ್ಲಿ ವರ್ಷ ವರ್ಷ ನಾವು ಈಗ ನವರಾತ್ರಿ ಟೈಮಲ್ಲೆಲ್ಲ ಸ್ಕಿಟ್ ಎಲ್ಲ ಮಾಡ್ತೇವೆ. ಅದೇ ಟೀಮಲ್ಲಿ ಸ್ಕಿಟ್ ಎಲ್ಲ ಮಾಡ್ತಿದ್ದೇವೆ, ಸ್ಕಿಟ್ ಎಲ್ಲ ಮಾಡ್ತೇವೆ ನವರಾತ್ರಿ ಪ್ರೋಗ್ರಾಮ್ಗೆಲ್ಲ.
ಹಾಂ, ಸ್ಕಿಟ್ ಎಲ್ಲ ಮಾಡ್ತಾ ಇದ್ದೀರಿ.
ಅಲ್ಲಿ ಮಾತ್ರ, ಬೇರೆ ಹೊರಗೆಲ್ಲ ಹೋಗುದಿಲ್ಲ.
ನವರಾತ್ರಿ ಹೊರಗೆ ಎಲ್ಲಿ ಹೋಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಈಗ ಪ್ರಸಂಗ ಅಂತ ಹೇಳಿದ್ರೆ, ಪ್ರಸಂಗ ಬರಿಬೇಕು ಅಂತಿದ್ರೆ ಅದಕ್ಕೆ ಆದಂಥ ಒಂದಷ್ಟು ಜ್ಞಾನ ಬೇಕು. ಅಂದರೆ ನೀವು ಹೇಳಿದಿರಿ ಬಾಲ್ಯದಿಂದ ಕೂಡ ಯಕ್ಷಗಾನವನ್ನು ನೋಡಿಕೊಂಡು ಬಂದದ್ದು ಅಂತ ಹೇಳ್ಕೊಂಡು, ನಿಮ್ಮ ಎಲ್ಲ ಪ್ರಸಂಗವನ್ನು ಬರೆದಾಗ ಕತೆಗಳಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಇದ್ದರೆ ಅದನ್ನು ತಿದ್ದುವಂಥದ್ದು ಆ ಒಂದು ಕಾರ್ಯವನ್ನು ಯಾರು ಮಾಡ್ತಾ ಇದ್ರು?
ಹಾಂ, ಸ್ಟಾರ್ಟಿಂಗ್ ನನಗೆ ಪ್ರಸಂಗ ಇಂಟ್ರೆಸ್ಟ್ ಬಂದಾಗ ನಾನು ಹೇಳಿದ್ದು ಬಪ್ಪನಾಡು ಮೇಳದಲ್ಲಿ ಆ ಹೊತ್ತಿನಲ್ಲಿ ನಾವೂರು ಗಂಗಾಧರ್ ಶೆಟ್ಟಿ ಅಂತಿದ್ದರು.
ಹ್ಞೂ, ಅವರು ವೇಷಧಾರಿಗಳು.
ಅವರೀಗ ಅವರು ವೇಷಧಾರಿ, ಒಳ್ಳೆ ಕಲಾವಿದರೆ, ತುಳು ಪ್ರಸಂಗಕ್ಕೆಲ್ಲ ಒಳ್ಳೆ ವೇಷ ಮಾಡ್ತಿದ್ದವರು.
ಹ್ಞೂ ಹ್ಞೂ ಹ್ಞೂ
ಅವರ ಹತ್ರ ನಾನು ಹೀಗೆ ಪ್ರಸಂಗ ಬರಿತೀನಿ ಅಂತ ಅವರ ಹತ್ರ ಹೋಗಿ ಅಭಿಪ್ರಾಯ ಹೇಳಿದೆ.
ಹ್ಞೂ
ಅದಕ್ಕೆ ಬರೀ ಹೀಗೆ ಫಸ್ಟ್ ಸ್ಕ್ರೀನ್ ಎಲ್ಲ ಸೆಟ್ ಮಾಡಬೇಕು, ಮತ್ತು ಕತೆ ಎಲ್ಲ ಬರಿಬೇಕಂತ ಅವಳು ಅವರು ಹೇಳಿದರು.
ಹ್ಞೂ ಹ್ಞೂ
ನೆಕ್ಸ್ಟ್ ಇಂಟ್ರೆಸ್ಟ್ ಆಗಿ ಹಾಗೆ ಬರೆದು ಮತ್ತೆ ಅದೇ ಮೇಳಕ್ಕೆ ಕೊಟ್ಟದ್ದು.
ಹ್ಞೂ
ಅದು ಅವರು ಸಹ ವೇಷ ಮಾಡಿದ್ದಾರೆ ಅದರಲ್ಲಿ, ಆ ಪ್ರಸಂಗದಲ್ಲಿ.
ಆ ಪ್ರಸಂಗದಲ್ಲಿ.
ಮತ್ತು ಅದರಲ್ಲಿ ಅರುವ ಕೊರಗಪ್ಪ ಶೆಟ್ಟಿ ಅಂತ ಅವರು ಮತ್ತೆ ಹೆಚ್ಚಿನ ಡೈರೆಕ್ಷನ್ ಅವರು ಕೊಟ್ಟರು.
ಹ್ಞೂ ಓ ಹಾಂ ಆಗ
ಅವರು ಮತ್ತೆ ಕಂಟಿ ಮಾ ಸಸಿತ್ಲು ಮೇಳದಲ್ಲಿ ಭಗವತ್ ಮೇಳದ ಇದು ಸರಪಾರಿ ಅಶೋಕ್ ಶೆಟ್ಟರ್ ಅಂತ ಅವರು ಸಹ ಒಳ್ಳೆ ಸಪೋರ್ಟ್ ಕೊಟ್ಟರು.
ಹಾಂ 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 ಬಹುಶಃ ಏನು ಕಲಾ ದಿಗ್ಗಜರ ಒಂದು ಕಿವಿ ಮಾತು ಅಥವಾ ತಿದ್ದುಪಡಿಗಳು ಬಹುಶಃ ನಿಮಗೆ ಇನ್ನೊಂದಷ್ಟು ಪ್ರಸಂಗ ಬರೀಲಿಕ್ಕೆ ಸಹಕಾರ ಆಯಿತು ಅಂತ ಹೇಳಿದರೆ, ಯಾಕೆ ಹೇಳಿದ್ರೆ ಅವರೆಲ್ಲ ಯಕ್ಷಗಾನ ಕ್ಷೇತ್ರದಲ್ಲಿ ಭಾಳ ಸಾಧನೆಯನ್ನು ಮಾಡಿದವರು, ಅರ್ಥ ಆಗಿರ್ಬೋದು, ವೇಷಭೂಷಣ ಆಗಿರ್ಬೋದು, ನೀವು ಹೇಳಿದಾಗೆ ಪಳಗಿದವರು.
ಹೌದು, ಪಳಗಿದವರು.
ಅವರ ಒಂದು ಗರಡಿಯಲ್ಲಿ ಇದ್ದ ಮೇಲೆ ಅದ್ಭುತವಾಗಿ ಬಂದಿರ್ತದೆ ಅಂತ ಹೇಳ್ಕೊಂಡು ಆ, ಎಷ್ಟು ಖುಷಿ ಉಂಟು ಬರೆದದ್ದು.
ಹೌದು ಹೌದು, ತುಂಬ ಖುಷಿ ಉಂಟು. ಸಣ್ಣ ವಯಸ್ಸಿನಲ್ಲಿ ಯಕ್ಷಗಾನ ಪ್ರಸಂಗ ಅಂದರೆ ತುಂಬ ಖುಷಿ ಉಂಟು. ಅದು ಯಾರಿಗೆ ಸಹ ಬರೋದಿಲ್ಲ ಆ ಕಲೆ, ತುಂಬ ಖುಷಿ ಉಂಟು.
ಹೌದು, ನಿಜ. ಅದರಲ್ಲಿ ಒಂದು ಅಭಿರುಚಿ ಇದ್ದಾಗ ಮಾತ್ರ ಅದು ಸಾಧ್ಯ ಆಗ್ತದೆ ಅಂತ.
ಹಾಂ, ಹೌದು ಹೌದು.
ಆ, ಮನೆಯಲ್ಲಿ ಹೇಗೆ ಉಂಟು ಪ್ರೋತ್ಸಾಹ?
ತುಂಬ ಪ್ರೋತ್ಸಾಹ ಮಾಡ್ತಾರೆ ಮನೆಯವರು, ಮಾ ಫ್ಯಾಮಿಲಿಯವರು ಒಳ್ಳೆ ಪ್ರೋತ್ಸಾಹ ಮಾಡ್ತಾರೆ, ಹಾಂ, ಫ್ರೆಂಡ್ಸ್ ಎಲ್ಲ ಪ್ರೋತ್ಸಾಹ ಮಾಡ್ತಾರೆ.
ಮಾಡ್ತಾರೆ, ಎಲ್ಲರೂ ಕೂಡ ಮಾಡ್ತಾರೆ ಮಾಡ್ತಾರೆ.
ಹಾಂ,
ಆ, ಇದೆಲ್ಲದರ ಜೊತೆಗೆ ಗಣಪತಿ ಮಾಡಬೇಕು ಅನ್ನೊಂದು ಆಸಕ್ತಿ ಹೇಗೆ ಮೂಡಿತು?
ಅದು ಸ್ಟಾರ್ಟ್ ಒಂದು ಐದಾರು ವರ್ಷದ ಹಿಂದೆ ಸ್ಟಾರ್ಟಿಂಗ್ ಅದು ಸಹ ಇಂಟ್ರೆಸ್ಟ್ ಇತ್ತು, ನಾನು ಸಹ ಗಣಪತಿ ಮಾಡೋದು ಕಲಿಬೇಕಂತ.
ಆ ಆ
ನಮ್ಮ ಊರಲ್ಲಿ ಗಣೇಶಾಚಾರ್ಯ ಮದನಗರ ಅಂತಿದ್ದಾರೆ.
ಹ್ಮ್
ನಮ್ಮ ಊರದ್ದು ಹೆಚ್ಚಿನ ಕಡೆಯದ್ದು ಗಣಪತಿ ಎಲ್ಲ ಅವರೇ ಮಾಡ್ತಿದ್ದಾರೆ ಈಗ.
ಹ್ಮ್ ಹ್ಮ್
ಅವರದ್ದು ನೋಡಿ ನೋಡಿ ನನಗೆ ಸಹ ಇಂಟ್ರೆಸ್ಟ್ ಆಗಿ ಅವರ ಹತ್ರ ಐಡಿಯಾ ಎಲ್ಲ ಕೇಳಿ ಈಗ ಒಂದು ಪ್ರಸ್ತುತ ಒಂದು ನಾಲ್ಕು ವರ್ಷದಿಂದ ಮಾಡ್ತಿದ್ದೇನೆ ನಾನು ಸಹ ಮಾಡ್ತಿದ್ದೇನೆ.
ಹಾಂ, ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಬೇರೆಯವರಿಗೆ ಮಾರಾಟ ಮಾಡಿದ್ದು ಆ ಥರದ್ದು ಅಂತ ಹೇಳಿದ್ರೆ ಯಾರಾದರೂ ಈಗ ಮಾಡಿಕೊಡಿ ಅಂತ ಕೇಳ್ತಾರಲ್ವ, ಹಾಗೆ ಮಾಡಿಕೊಟ್ಟದ್ದುಂಟಾ ಈ ನಾನೊಂದು ನಾಲ್ಕೈದು ವರ್ಷದಲ್ಲಿ?
ಮಾರಾಟ ಮಾರಾಟ ಹಾಂ ಹಾಂ ಅದೇ ಒಂದು ನನ್ನ ಫ್ರೆಂಡ್ನ ಮನೆಗೆ ಒಂದು ಮನೆ ಪೂಜೆಗೆ ಒಂದು ನಾಲ್ಕು ವರ್ಷದಿಂದ ಮಾಡ್ತಿದ್ದೇನೆ ಅವರ ಮನೆಗೆ.
ಹಾಂ, ಮಾಡ್ತಾ ಇದ್ದೀರಿ. ಹಾಂ, ಹಾಗೆ.
ಹೊರಗೆ ಇಷ್ಟನ್ನು ಇಲ್ಲ, ಪ್ರಚಾರ ಇಲ್ಲ ಅಷ್ಟು.
ಹೌದು, ಹಾಗೆ ಇಲ್ಲ ಪ್ರಚಾರ ಬರಲಿ, ಒಂದಷ್ಟು ಗಣಪತಿ ನಿಮ್ಮ ಕೈಯಿಂದ ಕೂಡ ಮೂಡಿ ಬರಲಿ ಅಂತ ನಾವು ಕೂಡ ಆಶಿಸ್ತೇವೆ ಈ ಒಂದು ಸಂದರ್ಭದಲ್ಲಿ.
ಹಾಂ,
ಇದಲ್ಲದೆ ನಮ್ಮ ತುಳುನಾಡು ಅಂತ ಹೇಳಿದರೆ ದೈವಗಳ ಆರಾಧನೆಯ ಒಂದು ಕ್ಷೇತ್ರ. ಅದರಲ್ಲಿ ಈಗ ದೈವದ ಒಂದು ಏನು ಕೋಲ ಆಗಿರ್ಬೋದು ಅಥವಾ ಆ ಥರದ ಒಂದು ಕಾರ್ಯಕ್ರಮಗಳು ಆಗುವಾಗ ಅದರಲ್ಲಿ ಮದಿಪು ಹೇಳುದು, ನಮ್ಮ ಕನ್ನಡದಲ್ಲಾದರೆ ಮಧು ಹೇಳುದು ಅಂತ ಹೇಳ್ತಾರೆ.
ಮಾಧು ಹೇಳುವ
ಅದರ ಅದನ್ನು ಮಾಡಿದ ಒಂದು ಅನುಭವ ಉಂಟು. ಅದು ಹೇಗೆ ಬಂತು ಅಂತ ಹೇಳಿದರೆ ಕೆಲವೊಂದಷ್ಟು ತಲೆಮಾರಿನಿಂದ ಬಂದಿರ್ತದೆ, ಅಥವಾ ನಿಮಗೆ ಹಾಗೆ ಬಂತ, ಅಥವಾ ನೀವಾಗಿ ಪ್ರಾರಂಭ ಮಾಡಿದ್ದ, ಅದ್ರ ಬಗ್ಗೆ ಆಸಕ್ತಿ ಹೇಗೆ ಮೂಡ್ತು ಅಂತ?
ಅದು ಸಹ ಸಣ್ಣ ವಯಸ್ಸಿನಲ್ಲಿ ನನ್ನ ತಂದೆಗೆ ಸಹ ಹಾಗೆ ಮತ್ತು ಮಾವನಿಗೆ ಸಹ ಹಾಗೆ ಕೋಲದ್ದು ಇದೆಲ್ಲ ದೈವದ್ದೆಲ್ಲ ತುಂಬ ಇಂಟ್ರೆಸ್ಟ್ ಅದರಲ್ಲಿ.
ಹಾಂ ಹಾಂ
ಅವರು ಸಹ ಹೋಗ್ತಿದ್ರು, ನಾನು ಸಹ ಸಣ್ಣ ವಯಸ್ಸಿಂದ ಕೋಲದ್ದು ತುಂಬ ನೋಡ್ತಿದ್ದೆ.
ಹಾಂ
ಮತ್ತು ಅವರು ನೋಡಿ ನೋಡಿ ಮತ್ತು ಅವರ ಮಾತು ಮಾತಾಡೋ ಸ್ಟೈಲ್ ಅದೆಲ್ಲ ನೋಡಿ ನೋಡಿ ಮತ್ತು ನನಗೆ ಸಹ ಒಂದು ದೈವ ಚಾಕರಿಗೆ ಹೋಗ್ಬೇಕಂತ ತುಂಬ ಆಸೆ ಆಯಿತು.
ಹಾಂ
ನಾನು ಸ್ಟಾರ್ಟಿಂಗ್ ಶುರು ಮಾಡಿದ್ದೇ ಒಂದು ವರ್ಷದ ಹಿಂದೆ ಕೊಜಕುಳಿ ಕೊರಗಜ್ಜ ದೇವಸ್ಥಾನ ಅಂತ, ಇಲ್ಲಿ ಗರಡಿಮಜಲ್ ಸೈಡಲ್ಲಿ.
ಎಲ್ಲಿ ಅದು? ಗರಡಿ ಮಜಲ್. ಹಾಂ,
ಅಲ್ಲಿ ಪೂಜೆ ಮಾಡುವಾಗ ಒಂದು ಹೇಳ್ಕೊಳ್ಳುವ ಪ್ರಾರ್ಥನೆ ಮಾಡುವ ಒಂದು ಒಂದು ವರ್ಷದಿಂದ ಮಾಡ್ತಿದ್ದೇನೆ ಅಲ್ಲಿ ಅಲ್ಲಿ
ಹ್ಞೂ ಹ್ಞೂ ಅಲ್ಲಿ. ಹಾಂ, ಹಾಗಾದರೆ ಅದನ್ನು ಇನ್ನು ಬೇರೆ ಅಂತ ಹೇಳಿದರೆ ಮುಂದೆ ಇನ್ನು ದೊಡ್ಡ ಕೋಲಗಳಲ್ಲಾಗಿರ್ಬೋದು ಅಥವಾ ಬೇರೆ ಒಂದು ಸಂದರ್ಭದಲ್ಲಿ ಆ ಥರದ ಒಂದು ಅವಕಾಶ ಬಂದರೆ ಬಳಸ್ಕೊಳ್ಳುವ ಒಂದು ಕರೆದ್ರೆ ಹೋಗುವ ಧೈರ್ಯ ಉಂಟು, ಆಸೆ ಉಂಟು.
ಹಾಂ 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 ಹೋಗ್ತೇನೆ. ಹಾಂ, ಆ ಧೈರ್ಯ ಉಂಟು, ಧೈರ್ಯ ಉಂಟು, ಧೈರ್ಯ ಆಸೆ ಸಹ ಉಂಟು, ಧೈರ್ಯ ಸಹ ಉಂಟು.
ಹಾಗಾದರೆ ಯಾರಾದರೂ ಬಂದು ಕೇಳಿದ್ದುಂಟಾ ಬರ್ಬಹುದಾ ಅಂತ ಹೇಳ್ಕೊಂಡು
ದೈವ ಮಾಡಿಸಿದರೆ ಒಂದು ಫ್ರೆಂಡ್ನ ಮನೆಗೆ ಸಹ ಅದು ಬಿಟ್ಟು ಒಂದು ಫ್ರೆಂಡ್ನ ಮನೆಗೆ ಒಂದು ದೇವಿ ಆರಾಧನೆ ಮಾಡ್ತಾರೆ, ಅಲ್ಲಿಗೊಂದು ಹೋಗ್ತೇನೆ ಹೋಗ್ತೇನೆ.
ಹೋಗ್ತೀರಿ? ಅದು ಯಾವ ಸಂದರ್ಭದಲ್ಲಿ ಹೋಗುವಂಥದ್ದು?
ಅದೇ ಹುಣ್ಣಿಮೆ ಪೂಜೆ ಹೊತ್ತಿಗೆ ಹೋಗ್ತೇನೆ.
ಹಾಂ, ಅಂತ ಹೇಳಿದರೆ ಪ್ರತಿ ಹುಣ್ಣಿಮೆಗೆ ಕೂಡ?
ಆ ಪ್ರತಿ ಮಣ್ಣು ಹುಣ್ಣಿಮೆ ಪೂಜೆಗೆ ಹೋಗ್ತೇನೆ.
ಹ್ಞೂ, ಹೋಗ್ತೀರಿ.
ಒಂದು ಎರಡು ಮೂರು ತಿಂಗಳಿಂದ ಹೋಗ್ತಿದ್ದೇನೆ.
ಹಾಂ, ಹೋಗ್ತಾ ಇದ್ದೀರಿ.
ಹಾಂ
ಹಾಗಾದರೆ ಏನು ಪ್ರತಿಭೆಗಳು ಇದ್ದಾವಾಗ ಅದನ್ನು ಹುಡುಕಿಕೊಂಡು ಬರಲಿಕ್ಕೆ ಪ್ರಾರಂಭ ಆಗಿದೆ ಅಂತ ಹೇಳೋದಕ್ಕೆ ಇದೆಲ್ಲವೂ ಸಾಕ್ಷಿಯಾಗಿರ್ಬೋದು. ಗಣಪತಿಯನ್ನ ಆಗಿರ್ಬೋದು ಅಥವಾ ನೀವು ಮದಿಪು ಹೇಳೋದಾಗಿರ್ಬೋದು, ಇದೆಲ್ಲವೂ ಕೂಡ ಪ್ರಚಾರಕ್ಕೆ ಬರ್ತಾ ಉಂಟು, ಜನ ಗುರುತಿಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು.
ಹಾಂ
ನಿಮ್ಮನ್ನು ತುಂಬ ಗುರುತಿಸಿದ್ದು ಪ್ರಸಂಗಕರ್ತರಾಗಿಯಾ ಅಥವಾ ನಿಮ್ಮ ಒಂದು ಬಿಡಿಸುವ ಚಿತ್ರಕಲೆಯಿಂದಾಗಿಯಾ? ನಿಮ್ಮ ಒಂದು ಕ್ಷೇತ್ರ ಆಗಿರ್ಬೋದು, ಹೊರಗಾಗಿರ್ಬೋದು, ಜಾಸ್ತಿ ಜನಪ್ರಿಯತೆ ಗಳಿಸಿದ್ದು ಯಾವುದ್ರಲ್ಲಿ ನೀವು?
ಸ್ಟಾರ್ಟಿಂಗ್ ಚಿತ್ರಕಲೆಯಲ್ಲಿ ಇಂಟ್ರ ಇದಾಯಿತು. ಪ್ರಸಂಗ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಪ್ರಸಂಗ ಪ್ರಾರಂಭ, ಪ್ರಸಂಗ ಪ್ರಸಂಗದ ಬಗ್ಗೆ ಇಂಟ್ರ ಹೆಚ್ಚಾಗಿ ಪ್ರಸಂಗಾರ್ಥ ಅಂತ ಹಾಗೆ ಹೇಳೋದು.
ಮತ್ತೆ ಪ್ರಸಂಗ ಆಯಿತು. ಹಾಂ, ಹಾಗೆ ಹೇಳುವಂಥದ್ದು.
ಹಾಗೆ
ಏನಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ ನೀವು? ಪ್ರಸಂಗಕರ್ತರು ಅಂತ ಕರಿಬೇಕಂತ ಇಷ್ಟಪಡ್ತೀರಾ ಅಥವಾ ನಾನೊಬ್ಬ ಚಿತ್ರಗಾರ ಅಂತ ಹೇಳಿ ಕರೀಲಿಕ್ಕೆ ಇಷ್ಟಪಡ್ತೀರಾ?
ಎರಡು ಕಲೆಯ ಬಗ್ಗೆ ಸಹ ಅಭಿಮಾನ ಇದೆ ನನಗೆ, ತೊಂದರೆ ಇಲ್ಲ ತೊಂದರೆ ಇಲ್ಲ ಹಾಗೆ.
ಹೇಗೆ ಕರೆದ್ರೂ ತೊಂದರೆ ಇಲ್ಲ ಅಲ್ವಾ? ನಮ್ಮಲ್ಲಿರುವ ಪ್ರತಿಭೆಯನ್ನು ಗುರುತಿಸಿದಾಗ ಅದಕ್ಕೆ ಸಿಗುವ ಖುಷಿಯೇ ಬೇರೆ ಅಲ್ವಾ?
ಹ್ಞೂ ಹಾಂ, ಖುಷಿಯೇ ಬೇರೆ.
ಇದರ ಜೊತೆಗೆ ಮೇಕಪ್ ಮಾಡಲಿಕ್ಕೆ ಹೋಗ್ತೀರಿ ಅಂತ ಆ ಒಂದು ಅನುಭವ ಹೇಗೆ ಬಂತು?
ಹಾಂ,
ಈಗ ಯಕ್ಷಗಾನದ ಪ್ರಸಂಗ ಬರೆಯುವುದಕ್ಕೂ ಅದಕ್ಕೆ ಮೇಕಪ್ ಮಾಡೋದಕ್ಕೂ ವ್ಯತ್ಯಾಸ ಉಂಟು ತುಂಬ ಅಲ್ವಾ?
ಹೌದು
ಆ ಚಿತ್ರಕಲೆ ಗೊತ್ತಿರೋದ್ರಿಂದ ಸ್ವಲ್ಪ ಅದು ನಿಮಗೆ ಬಂದಿರ್ಬೋದು.
ಹೌದು.
ಆ ಒಂದು ಅನುಭವ ಹೇಗೆ ಉಂಟು?
ಮೇಕಪ್ ಅಂದರೆ ಒಂದು ಎರಡು ವರ್ಷದಿಂದ ಅಷ್ಟೇ, ಅಷ್ಟೇನು ಹೋಗ್ತಿಲ್ಲ ಈಗ, ಕ್ರಮ ಟಚ್ ಸಿಗ್ತಿರೋದಷ್ಟೇ.
ಹ್ಮ್. ಆ, ಅಂದ್ರೆ ಮಕ್ಕಳು ಈ ಸ್ಕೂಲ್ ಡೇ ಆ ಥರದ ಕಾರ್ಯಕ್ರಮಗಳು ಸಿಗ್ತದೆ.
ಹೋಗ್ತಿದ್ದೇನೆ ಸಾಧಾರಣ ಮಕ್ ಸ್ಕೂಲ್ ಡೇ ಟೈಪ್ಗೆ. ಮತ್ತು ಒಂದು ಎರಡು ಯಕ್ಷಗಾನಕ್ಕೆ ಸಹ ಮೇಕಪ್ಗೆ ಹೋಗಿದ್ದೇನೆ.
ಹ್ಮ್.
ಇನ್ನು ಪ್ರಾಕ್ಟೀಸ್ ಆಗಿ ಆಗಿ ಕರೆಕ್ಟ್ ಆಗಬೇಕಷ್ಟೇ.
ಆ ಯಾರ ಜೊತೆಗೆ ಹೋಗ್ತಾ ಇದ್ದೀರಿ?
ಒಂದು ಜಯಕರ್ ಬೈಲೂರು ಅಂತ ಅವರ ಸೆಟ್ಟಲ್ಲಿ ಒಂದು ಎರಡು ಸಲ ಹೋಗಿದ್ದೇನೆ. ಮತ್ತು ಹೀಗೆ ಲೋಕಲಲ್ಲಿ ಡ್ಯಾನ್ಸಿಗೆಲ್ಲ ಮೇಕಪ್ಗೆ ಹೋಗಿದ್ದೇನೆ ಒಂದು ಎರಡು ಮೂರು.
ಆ ಆ ಆ ಮಕ್ಕಳಿಗೆ ಮೇಕಪ್ ಮಾಡುವ ಒಂದು ಅನುಭವ ಹೇಗೆ ಉಂಟು ಅಂತ ಯಾಕೆ ಹೇಳಿದ್ರೆ, ಕುತ್ಕೊಂಡಲ್ಲಿ ಕುತ್ಕೊಳ್ಳೋದಿಲ್ಲ ಅವರು, ಹೇಳಿದ್ದು ಕೇಳುದಿಲ್ಲ.
ಹಾಂ,
ನಾಮ ಹಾಕುವಾಗ ಹೀಗೆ ತಿರುಗಿ ಬಿಡ್ತಾರೆ, ನಾಮ ಹೇಳುದು ವಾರೆಯಾಗಿ ಹೋಗ್ತದೆ, ಹಾಗೆ ಇರ್ತದಲ್ಲ. ಮಕ್ಕಳಿಗೆ ಒಂದು ಮೇಕಪ್ ಮಾಡಿದ ಅನುಭವ ಹೇಗೆ ಉಂಟು?
ತುಂಬ ಖುಷಿ ಆಗ್ತದೆ.
ಆ,
ಕುತ್ಕೊಳ್ಳಿ ಕುತ್ಕೊಳ್ಳೋದಿಲ್ಲ ಅವರು, ಅದು ನೀವು ಹೇಳಿದ ಸರಿ, ಕುತ್ಕೊಂಡಾಗ ಕುತ್ಕೊಳ್ಳೋದಿಲ್ಲ. ತುಂಬ ಕಷ್ಟಪಟ್ಟು ಹೇಗಾರು ಮಾಡಿ ಹೇಗೊಂದು ಮೇಕಪ್ ಮುಗಿಸಿ ಬಿಡ್ತೇವೆ ಹೇಗಾರು ಮಾಡಿ.
ಹೌದು, ಅವರನ್ನು ಕುತ್ಕೊಳ್ಳಿಸೋದೇ ದೊಡ್ಡ ಕೆಲಸ.
ಹಾಂ, ತುಂಬ ಕಷ್ಟ ಆಗ್ತದೆ ಅದು.
ಹೌದು.
ಹಾಂ
ಆ, ಹಾಗೆ ಆ, ಇದು ಮೇಕಪ್ ಮಾಡೋದಾಯಿತು, ತುಂಬ ಕ್ಷೇತ್ರ ಆಯಿತು. ಇನ್ನು ಸಾಹಿತ್ಯಗಳನ್ನು ಬದಲಾವಣೆ ಮಾಡ್ತೀರಿ ಅಂತ, ಈಗ ಒಂದು ಮೂಲ ಯಾವುದೋ ಒಂದು ಹಾಡಿರ್ತದೆ, ಅದರ ಸಾಹಿತ್ಯವನ್ನು ಬದಲಾಯಿಸಿ ಆ, ದೇವರ ಬಗ್ಗೆ ಆಗಿರ್ಬೋದು, ಯಾ- ಈ ಥರದ ಒಂದಷ್ಟು ಸಾಹಿತ್ಯವನ್ನು ಬದಲಾಯಿಸಿ ಬರೆಯುವಂಥ ಒಂದು ಹವ್ಯಾಸ, ಅದು ಎಲ್ಲಿ ಶುರುವಾಗಿದ್ದು?
ಹಾಂ ಹಾಂ ಅದು ಸಹ ಒಂದು ಎರಡು ಮೂರು ವರ್ಷದ ಹಿಂದೆ ನನಗೆ ಸಹ ಒಂದು ಪದ್ಯ ಬರಿಬೇಕಂತ ಇಂಟ್ರೆಸ್ಟ್ ಆಯಿತು.
ಆ,
ಪದ್ಯ ಅಂದರೆ ಎಷ್ಟು ಒರಿಜಿನಲ್ ಪದ್ಯ ಬರಲಿಕ್ಕೆ ಖರ್ಚು ತುಂಬ ಬೀಳ್ತದೆ.
ಹ್ಮ್
ರೆಕಾರ್ಡಿಂಗ್ ಅದಂತ ಒಂದು ಹದಿನೈದು ಇಪ್ಪತ್ತು ಸಾವಿರ ಖರ್ಚು ಬೀಳ್ತದೆ.
ಹ್ಮ್
ಅದಕ್ಕೆ ನಾವು ಅಷ್ಟು ಖರ್ಚು ಹಾಕುವಷ್ಟು ನಾವು ಸಾಮರ್ಥ್ಯ ಇಲ್ಲ. ಸಾಮರ್ಥ್ಯ ಇದ್ದು ಸಹ ಅದು ವೇಸ್ಟ್, ಒಂದು ಗಳಿಗೆ ಕೇಳಿ ಬಿಡ್ತಾರೆ.
ಹೌದು, ಅದೇ ನಿಜ.
ಅದಕ್ಕಾಗಿ ಸಾಹಿತ್ಯ ಬದಲಾಯಿಸುವ ಅಂತ ಪ್ಲ್ಯಾನಿಂಗಲ್ಲಿ ಬಂದದ್ದು.
ಹ್ಮ್ ಹ್ಮ್
ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಕ್ರಮ ಒಂದು ಹನ್ನೊಂದು ಸಾಂಗ್ ತನಕ ಇಷ್ಟು ತನಕ ಬರೆದಿದ್ದೇವೆ ಟೋಟಲ್ ಟೀಮ್ಸ್ ಟೀಮ್ ವರ್ಕಲ್ಲಿ.
ಹ್ಮ್ ಹಾಂ
ನಾನು ಸಾಂಗ್ ಬರಿತಿದ್ದೆ, ನನ್ನ ಫ್ರೆಂಡ್ ವೀಡಿಯೋ ಎಡಿಟಿಂಗ್ ಮಾಡ್ತಾನೆ, ಮತ್ತೊಬ್ಬರು ಪ್ರೋಗ್ರಾಮು ಎಮ್ ಸಿ ಮಾಡ್ತಾರೆ, ಮತ್ತೊಬ್ಬರು ಸಿಂಗರ್ ಇದ್ದಾರೆ.
ಹ್ಮ್ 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 ಮೂರು ವರ್ಷದಿಂದ ಆ, ಅಂತ ಹೇಳಿದ್ರೆ ಇವಾಗ ಆ, ಅಂದ್ರೆ ಜಾಸ್ತಿ ಬರೆದದ್ದು ದೇವರಿಗೆ ಸಂಬಂಧ ಪದ್ಯ,
ಒಟ್ಟು ಟೀಮ್ ವರ್ಕಲ್ಲಿ ಮಾಡ್ತಿದ್ದೇವೆ ಒಂದು ಮೂರು ವರ್ಷದಿಂದ. ಹಾಂ, ದೇವರಿಗೆ ಸಂಬಂಧಪಟ್ಟವೆ. ಹಾಂ, ಅದರಲ್ಲಿ ಒಂದು ತಾಯಿ ಮತ್ತು ಮಗುವಿಗೆ ಸಂಬಂಧಪಟ್ಟ ಒಂದು ಪದ್ಯ ಬರ್ತೇನೆ ಅಷ್ಟೆ.
ಒಂದು ಪದ್ಯವನ್ನ.
ಹಾಂ, ಒಂದು ಪದ್ಯ. ಹಾಂ
ಆ, ಈಗ ಕೂಡ ಬರೆಯುವ ಹವ್ಯಾಸ ಮುಂದುವರಿತಾ ಉಂಟಾ?
ಹಾಂ ಮುಂದುವರಿಸ್ತಿದ್ದೇನೆ, ಬರಿತಿದ್ದೆ.
ಇದೆಲ್ಲದಕ್ಕೆ ಕೂಡ ಈಗ ಕಲೆಯನ್ನ ಏನು ಚಿತ್ರಕಲೆ ಅನ್ನ ಹವ್ಯ ವೃತ್ತಿ ಮಾಡ್ಕೊಂಡಿದ್ದೀರಿ. ಆ, ವೃತ್ತಿ ಹೇಳಿದ್ರೆ ಬಹುಶಃ ಬೆಳಿಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಯಿಂದ ಕೆಲಸ ಶುರುವಾದರೆ ಸಂಜೆ ಐದೂವರೆ ಆರು ಗಂಟೆವರೆಗೆ ಆ, ಸರ್ವೇ ಸಾಮಾನ್ಯವಾಗಿ ಕೆಲಸ ಇರ್ತದೆ.
ಹಾಂ, ಐದು. ಹಾಂ,
ಅದನ್ನು ಬಿಟ್ಟು ಉಳಿದ ಸಮಯ ಎಲ್ಲ ಹೇಗೆ ಇಷ್ಟೆಲ್ಲದಕ್ಕೆ ಹೇಗೆ ಹೊಂದಾಣಿಕೆ ಮಾಡ್ಕೊಳ್ತೀರಿ? ಯಾಕೆ ಹೇಳಿದ್ರೆ ಈ ಮಾತು ಯಾಕೆ ಕೇಳಿದರೆ ಪ್ರತಿಯೊಬ್ಬರು ಕೂಡ ಇವಾಗ ಕೇಳಿದಾಗ ಹೇಳುವ ಮಾತು ಬ್ಯುಸಿ, ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ, ಇಷ್ಟನ್ನೇ ಹೇಳುವಂಥದ್ದು.
ಹೌದು.
ನೀವು ಸುಮಾರೆಲ್ಲ ಕ್ಷೇತ್ರಗಳಲ್ಲಿ ಯಾಕಂದರೆ ಪ್ರಸಂಗ ಬರೆಯೋದು ಆ, ಸಣ್ಣ ಮಾತಲ್ಲ, ಅದಕ್ಕೆ ತುಂಬ ತಾಳ್ಮೆ ಬೇಕು, ಅದಕ್ಕೆ ಪರಿಸರ ಕೂಡ ಹಾಗೆ ಒದಗಿ ಬರಬೇಕು, ಗೌಜು ಗದ್ದಲ ಇದ್ದಲ್ಲಿ ಬರೀಲಿಕ್ಕೆ ಆಗುದಿಲ್ಲ, ಆ, ಸಮಯ ಬೇಕು, ತಲೆಗೆ ಬಂದ ತಕ್ಷಣ ಬರೆದು ಬಿಡಬೇಕು, ಮತ್ತೆ ಅಂತ ಹೇಳಿದರೆ ಕಷ್ಟ ಆಗ್ತದೆ. ಇದೆಲ್ಲದರ ನಡುವೆ ಇದೆಲ್ಲ ಸಾಹಿತ್ಯ ಕ್ಷೇತ್ರ ಆಗಿರ್ಬೋದು, ಪ್ರಸಂಗ ಆಗಿರ್ಬೋದು, ಅದೆಲ್ಲಕ್ಕೆ ಸಮಯ ಹೇಗೆ ಹೊಂದಾಣಿಸ್ಕೊಳ್ತೀರಿ ಅಂತ?
ನಾನು ಪ್ರಸಂಗದ ವಿಷಯಕ್ಕೆ ಬಂದರೆ, ನಾನು ಪ್ರಸಂಗ ಅಂದರೆ ಅದಕ್ಕಾಗಿ ಟೈಮ್ ತಗೊಳ್ಳೋದಿಲ್ಲ.
ಲಾಸ್ಟ್ ಒಂದು ಮೇಳ ಹೊರಳಲಿಕ್ಕೆ ಒಂದು ಒಂದು ಒಂದೂವರೆ ತಿಂಗಳ ಹಿಂದೆ ಇರುವಾಗ ಸ್ಟಾರ್ಟಿಂಗ್ ಹೇಳಿರ್ತೇನೆ ಪ್ರಸಂಗ ಕೊಡ್ತೇನೆ ಅಂತ.
ಹ್ಮ್
ಒಂದೂವರೆ ತಿಂಗಳ ಹಿಂದೆ ಇರುವಾಗ ಟೈಮ್ ತಗೊಂಡು ಬರೆದು ಬಿಡು, ಒಂದು ವಾರ ಟೈಮ್ ಇದ್ದರೆ ಹಾಗೆ ಹಾಗೆ ಟೈಮ್ ತಗೊಂಡು ಬರೋದು ಅಷ್ಟೇ.
ಅಷ್ಟೇ ಹಾಂ
ಅದಕ್ಕಾಗಿ ಟೈಮ್ ತಗೊಳ್ಳೋದು ಅಂದರೆ ಪ್ಲ್ಯಾನಿಂಗ್ ಎಲ್ಲ ಒಂದು ಬುಕ್ಕಲ್ಲಿ ಬರೆದಿರ್ತೇನೆ, ಹೇಗೆ ಹೇಗೆ ಮಾಡಬೇಕು ಅನ್ನೋ ಒಂದು ಸಣ್ಣ ಸಣ್ಣ ಕ್ಲಿಪ್ ಬರೆದಿರ್ತೇನೆ.
ಹಾಂ
ಮತ್ತು ಎಷ್ಟು ಟೈಮ್ ತಗೊಂಡು ಒಂದು ನವಂಬರ್ ಮೇ ಡಿಸೆಂಬರ್ ಮೇಳ ಹೊರಟ್ರೆ ಒಂದು ಅಕ್ಟೋಬರ್ ಇಲ್ಲ ಅದಕ್ಕಿಂತ ಮುಂಚೆ ಸ್ವಲ್ಪ ಟೈಮ್ ತಗೊಂಡು ಬರೆಯೋದು ಹಾಗೆ.
ಹಾಂ
ಅದಕ್ಕಾಗಿ ಟೈಮ್ ವೇಸ್ಟ್ ಮಾಡೋದಿಲ್ಲ.
ಇಲ್ಲ.
ಇಲ್ಲ ಇಲ್ಲ
ಓ, ಹಾಗಾದರೆ ಏನು ಹೇಳ್ತಾರಲ್ಲ ಇದು ದಿಢೀರ್ ಪ್ರಸಂಗ ಬರೆಯುವ ಒಂದು ಕಲಾವಿದರು ಅಂತ ಹೇಳ್ಕೊಂಡಾಯಿತು. ಅದಕ್ಕಾಗಿ ಒಂದಷ್ಟು ಸಮಯವನ್ನು ತಗೊಳ್ಳೋದಿಲ್ಲ, ಬಂದದನ್ನು ಸ್ವಲ್ಪ ನೋಟ್ ಮಾಡಿ ಇಡುದು, ಮತ್ತೆ ಅದನ್ನೊಂದು ಬಟ್ಟೆ ಇಳಿಸುವ ಕಾರ್ಯಕ್ರಮ ಮಾಡುವಂಥದ್ದು ಹಾಗೆ.
ಇಲ್ಲ ಇಲ್ಲ ಹಾಗೆ ಹಾಗೆ ಮಾಡೋದು.
ಹಾಗಾದರೆ ಯಾರಾದರೆ ಈಗ ಒಂದು ಪ್ರಸಂಗ ಆಗಲಿಲ್ಲ ಅಂತ ಒಂದು ತಿಂಗಳು ಮೊದಲು ಜಿತೇಶ್ ಅವರನ್ನು ಸಂಪರ್ಕಿಸಿದರೆ ತಕ್ಷಣಕ್ಕೊಂದು ಪ್ರಸಂಗ ಬರೆದು ಕೊಡ್ತಾರೆ ಹಾಗಾದರೆ ಅಲ್ವಾ?
ಹಾಂ,
ಬಹುಶಃ ಅದು ಕೂಡ ಒಂದು ಕಲೆ. ಯಾಕೆ ಹೇಳಿದರೆ ಪ್ರಸಂಗ ಬರಿಬೇಕು ಅಂತಿದ್ರೆ ಈ ವರ್ಷ ಒಂದು ಪ್ರಸಂಗ ಬಿಡುಗಡೆ ಆದರೆ ಬರುವ ವರ್ಷಕ್ಕೆ ಏನು ಪ್ರಸಂಗ ಅಂತ ಕೆಲವರು ಇವಾಗಲೇ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ.
ಸಿದ್ಧತೆ ಮಾಡಿದ್ರೆ ಹಾಂ
ಆದರೆ ನೀವು ಹಾಗಲ್ಲ, ಒಂದು ಎರಡು ಮೂರು ತಿಂಗಳು ಮೊದಲು ಮಾತ್ರ ಅದಕ್ಕೊಂದೇನೋ ತಯಾರಿಗಳು
ಹಾಂ ಕಲಾವಿದರ ಯಾರು ಆ ಮೇಳದಲ್ಲಿ ಯಾವ ಕಲಾವಿದರ ಅಂತ ಐಡಿಯಾ ಸಿಗ್ತದೆ ನಮಗೆ. ಆ ಕಲಾವಿದರು ಯಾವ ವೇಷ ಮಾಡ್ತಾರೆ ಅಂತ ಐಡಿಯಾ ಸಿಗ್ತದೆ, ಗೊತ್ತಿರ್ತದೆ ಅವರಿಗೆ.
ಹಾಂ ಗೊತ್ತಿರ್ತದೆ. ಹಾಂ
ಈ ಪಾತ್ರ ಕೊಟ್ಟರೆ ಹೇಗೆ ನಿರ್ವಹಿಸ್ತಾರೆ ಅಂತ ಗೊತ್ತಿರ್ತದೆ.
ಹಾಂ ಹಾಂ
ಅದರ ಐಡಿಯಾದ ಮೇಲೆ ಬರ್ತಾ ಹೋಗೋದು ಹಾಗೆ. ಹಾಂ, ಬರಿತಾ ಹೋಗೋದು.
ಬರೀತಾ ಹೋಗೋದು. ಈಗ ನೀವು ಬರೆದ ಎಲ್ಲ ಪ್ರಸಂಗಗಳಲ್ಲಿ ಎಲ್ಲ ಸಾಮಾಜಿಕವ ಅಥವಾ ಪೌರಾಣಿಕ ಹಿನ್ನೆಲೆ ಇದ್ದ ಕತೆಗಳ ಅಥವಾ ಸಾಮಾಜಿಕ ಆಧಾರಿತ ಕತೆಗಳಿದ್ವು ಅದರಲ್ಲಿ?
ಎಲ್ಲ ಸಾಮಾಜಿಕ ಕಾಲ್ಪನಿಕವೇ, ಸಾಮಾಜಿಕ ಕಾಲ್ಪನಿಕ.
ಹಾಂ
ಮತ್ತು ಅದರಲ್ಲಿ ಒಂದು ಕ್ಷೇತ್ರ ಮಹಾತ್ಮೆ ಮಾತ್ರ, ಆ ಕಂಗೊಟ್ಟು ಕ್ಷೇತ್ರ ಮಹಾತ್ಮೆ ಅಂತ.
ಹಾಂ ಹಾಂ
ಮತ್ತೆ ಮೂರು ಸ ನಾಲ್ಕು ಐದು ಪ್ರಸಂಗ ಸಹ ಕಾಲ್ಪನಿಕ.
ಹಾಂ ಈಗ ಬರುವ ವರ್ಷ ಏನಾದರೆ ಯಾವುದಾದ್ರೂ ಮೇಳಕ್ಕೆ ಪ್ರಸಂಗ ಕೊಡುವ ಒಂದು ತಯಾರಿ ಉಂಟಾ, ಆಲೋಚನೆ ಉಂಟಾ?
ತಯಾರಿಯಲ್ಲಿ ಉಂಟು, ಅದೇ ಯಾವ ಮೇಳಕ್ಕೆ ಅಂತ ನಿರ್ಧರಿಸಲಿಲ್ಲ ನಾನು. ಬಪ್ ಹಾಂ, ಇಲ್ಲ ಹಾಂ ಹಾಂ ಇರ್ತ.
ಮೇಳ ಯಾವುದು ಅಂತ ಆಗಲಿಲ್ಲ ಅಂತೂ ಪ್ರಸಂಗ ಅಂತೂ ಖಂಡಿತವಾಗ್ಲೂ ಒಂದು ಮೇಳಕ್ಕೆ ಯಾವುದೋ ಪ್ರಸಂಗ ಉಂಟು ಹಾಗಾದರೆ.
ಹಾಂ, ಈಗ ಒಂದು ಹೋದ ವರ್ಷ ಬರಲಿಲ್ಲ, ಅದಕ್ಕಿಂತ ಮುಂಚೆ ಲಾಸ್ಟ್ ಕ ಹಿರಿಯಡ್ಕ ಮೇಳದಲ್ಲಿ ಆದಮೇಲೆ ಪ್ರಸಂಗ ಒಂದು ವರ್ಷ ಗ್ಯಾಪಲ್ಲಿ ಅದು ಎರಡು ಪದ್ಯ ಅದರದ್ದೇ ಸ್ವಲ್ಪ ಇದರಲ್ಲಿದ್ದೆ, ಮಧ್ಯೆ ಪ್ರಸಂಗ ಬರಲಿಲ್ಲ ಹಾಗೆ.
ಹ್ಞೂ ಹಾಂ ಈಗ ಬರುವ ವರ್ಷ ಪ್ರಸಂಗ ಉಂಟು ಹಾಗಾದರೆ. ಈಗ ಎಲ್ಲ ಪ್ರಸಂಗಗಳನ್ನು ನೀವು ತೆಂಕಿನ ಯಾವುದು ಸಸಿ ಹಿತ್ಲು ಹೇಳಿದ್ರಿ, ಬಪ್ಪನಾಡು ಹೇಳಿದ್ರಿ, ಹಿರಿಯಡ್ಕ ಹೇಳಿದ್ರಿ, ಇದೆಲ್ಲವೂ ಕೂಡ ತೆಂಕುತಿಟ್ಟಿನ ಮೇಳಗಳು ಅಂತ ಹೇಳಿದ್ರೆ ನೀವು ತೆಂಕುತಿಟ್ಟಿನ ಅಭಿಮಾನ ಸ್ವಲ್ಪ ಜಾಸ್ತಿ ಇರಬೇಕು ಕಾಣ್ತದೆ ಅಲ್ವಾ?
ಪ್ರಸಂಗ ಉಂಟು. ಹಾಂ ಹಾಂ, ಸಣ್ಣದಿಂದ ತುಳು ಅಂದರೆ ತುಂಬ ಇಂಟ್ರೆಸ್ಟ್.
ಆ ಕಾರಣಕ್ಕಾಗಿ ಹಾಂ ಹಾಂ ಜಾಸ್ತಿ.
ಬಡಗುತಿಟ್ಟು ನೋಡ್ತಿದ್ದೆ, ಅಷ್ಟೇನಿಲ್ಲ, ತೆಂಕುತಿಟ್ಟಿಗೆ ಜಾಸ್ತಿ ಹಾಗೆ ಜಾಸ್ತಿ ಅಲ್ವ.
ಹಾಂ, ಹುಟ್ಟಿ ಬೆಳೆದ ವಾತಾವರಣ ತುಳುವಾಗಿರೋದ್ರಿಂದ ಅದರಿಂದ ತೆಂಕಿನ ಮೇಲೆ ಸ್ವಲ್ಪ ಒಲವು ಜಾಸ್ತಿ.
ಹಾಂ ಹೌದು, ತೆಂಕು ಮೇಲೆ ಇಂಟ್ರೆಸ್ಟ್. ಹೌದು.
ಬಡಗಿದ ಯಕ್ಷಗಾನವನ್ನು ನೋಡ್ತೀರಾ?
ಹಾಂ, ನೋಡ್ತೇನೆ ನೋಡ್ತೇನೆ. ಹಾಂ,
ಬಡಗಿಗೆ ಯಾವತ್ತಾದರೂ ಒಂದು ಕತೆ ಬೇ ಬರಿಬೇಕು ಅನ್ನುವ ಆಲೋಚನೆ ಉಂಟಾ ಮುಂದೊಂದು ದಿವಸ?
ಮುಂಚೆ ಇತ್ತು, ಈಗ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಇಲ್ಲ ಇಲ್ಲ, ಹಾಂ ಮುಂಚೆ ಇತ್ತು.
ಈಗ ಇಲ್ಲ, ಮುಂಚೆ ಇತ್ತು. ಕಾರಣ ಅಂದರೆ ಇದರಲ್ಲಿ ಜಾಸ್ತಿ ಒಗ್ಗಿದ್ದೀರಂತವ?
ಹಾಂ, ತೆಂಕುತಿಟ್ಟಲ್ಲಿ ತುಂಬ ಇಂಟ್ರೆಸ್ಟ್, ಹಾಗಾಗಿ. ಹಾಂ, ಅದರದ್ದು ಐಡಿಯಾಸ್ ಇಲ್ಲ, ಕಲಾವಿದರದ್ದು ಅಷ್ಟು ಪರಿಚಯ ಇಲ್ಲ ನನಗೆ, ಹಾಗಾಗಿ.
ಹಾಂ ಹಾಗೆ. ಹಾಂ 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 ಹಾಗೆ.
ಬಡ ತೆಂಕು ಆದರೆ ಹೆಚ್ಚು ಕಲಾವಿದರ ಪರಿಚಯ ಉಂಟು, ಅವ್ರ ಹತ್ರ ಮಾತಾಡಿ, ಮತ್ತು ಮೇಳದ ಯಜಮಾನದ್ರೆಲ್ಲ ಹೆಚ್ಚು ಪರಿಚಯ ಉಂಟು, ಅವ್ರ ಹತ್ರ ಮಾತಾಡಿ ಅವರಿಗೆ ಒಪ್ಪಿಗೆ ಆದರೆ ಕೊಡ್ತೇನೆ, ಇಲ್ಲರಿಲ್ಲ ಹಾಗೆ.
ಹಾಂ, ತೆಂಕಿನಲ್ಲಿ. ಹಾಂ ಹಾಗೆ.
ಇನ್ನೊಂದು ಪುಸ್ತಕ ಬರೆದ ಒಂದು ಅನುಭವ, ಒಂದು ಪುಸ್ತಕವನ್ನು ಬರೆದಿದ್ದೀರಿ ಅಂತ, ಆ ಪುಸ್ತಕದ ಬಗ್ಗೆ.
ಹಾಂ, ಅದು ತಾಯಿಯ ಬಗ್ಗೆ ಅಮ್ಮ ಅಂತ ಒಂದು ಪುಸ್ತಕ ಬರೆದಿದ್ದೆ.
ಹ್ಮ್ ಹಾಂ,
ಅದು ಒಂದೇ ಪುಸ್ತಕ, ಮತ್ತು ಅದರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಆಗಲಿಲ್ಲ. ಒಂದೇ ಪುಸ್ತಕ ಬರೆದದ್ದು, ಒಂದೇ ಪುಸ್ತಕ ಬರೆದ.
ಒಂದೇ ಪುಸ್ತಕ ಬರೆದದ್ದು ಅಂತ ಹೇಳಿದರೆ ಅದರಲ್ಲಿ ತಾಯಿ ಮಕ್ಕಳ ಬಾಂಧವ್ಯವ ಅಥವಾ ತಾಯಿ?
ಹಾಂ, ತಾಯಿ ಮತ್ತು ಮಕ್ಕಳ ಬಾಂಧವ್ಯ. ತಾಯಿ ಮುಂಚೆ ಒಂದು ಮಗುವನ್ನು ಹೆರುವಾಗ ಎಷ್ಟು ಕಷ್ಟ ಪಡ್ತಾಳೆ, ಮಗುವಿಗಾಗಿ ಏನೆಲ್ಲ ಸಹ ಇದು ತ್ಯಾಗ ಮಾಡ್ತಾಳೆ, ಅದರ ಬಗ್ಗೆ ಎಲ್ಲ ಇತ್ತು ಆ ಬುಕ್ಕಲ್ಲಿ.
ಹ್ಮ್ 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 ತಾಯಿಯ ಬಗ್ಗೆ ಅಂತ ಹೇಳಿದ್ರೆ ಆ ನೀವು ಬರೆದ ಪುಸ್ತಕ ನಿಮ್ಮ ತಾಯಿಗೋಸ್ಕರ ಬರೆದ್ರಿ ಅಂತ ಕಾಣ್ತದೆ.
ಹಾಂ, ತಾಯಿಯ ಬಗ್ಗೆ. ಹಾಂ, ಹೌದು. ಹಾಂ
ತಾಯಿಯ ಮೆಚ್ಚಿನ ಮಗ ಹಾಗಾದ್ರೆ. ಅದಲ್ಲದೆ ಥರ್ಮಕೋಲಿಂದ ಏನು ಕೆತ್ತನೆಗಳನ್ನು ಕೂಡ ಮಾಡ್ತೀರಿ ಅಂತ, ಅದು ಅಲ್ಲ ಚಿತ್ರಕಲೆ ಇರೋದ್ರಿಂದ ಸಹಜವಾಗಿ ಬಂದಿರ್ಬೋದು, ಅದರ ಒಂದಷ್ಟು ಅನುಭವಗಳು.
ಹಾಂ ವೆಡ್ಡಿಂಗ್ ನೇಮ್ ಬೋರ್ಡ್ ಎಲ್ಲ ಮಾಡ್ತೇನೆ.
ಹಾಂ, ವೆಡ್ಡಿಂಗ್ ನೇಮ್ ಬೋರ್ಡು. ಹಾಂ
ಸ್ಟಾರ್ಟಿಂಗ್ ಅದು ಸಹ ಅಷ್ಟು ಕರೆಕ್ಟ್ ಬರ್ತಿರಲಿಲ್ಲ ನನಗೆ, ಕರೆಕ್ಟ್ ಆಗ್ತಿರ ನನಗೆ ಸಮಾಧಾನ ಇರ್ತಿರ್ಲಿಲ್ಲ.
ಹಾಂ
ಈಗ ತೊಂದರೆ ಇಲ್ಲ, ಅದು ಕೈಯೆಲ್ಲ ಹಿಡ್ದು ಹಿಡ್ದು ಈಗ ಅಭ್ಯಾಸ ಆಗಿದೆ, ಮಾಡ್ತೇನೆ.
ಹಾಂ ಹಾಂ ಈಗ ನಿಮಗೆ ಅಂತ ಹೇಳಿದರೆ ನೇಮ್ ಬೋರ್ಡು ಅದೆಲ್ಲ ಆರ್ಡ್ರ್ ಬರ್ತದಾ?
ಬರ್ತದೆ ಲೈಟಲ್ಲಿ, ಜಾಸ್ತಿ ಅಷ್ಟು ಗೊತ್ತಿಲ್ಲ, ಪ್ರಚಾರ ಇಲ್ಲ, ಬರ್ತದೆ ಸಾಧಾರಣ, ಬರ್ತದೆ ಬರ್ತದೆ.
ಹಾಂ, ಬರ್ತದೆ. ಇವಾಗ ಹೇಳುದು ಮಾಧ್ಯಮಗಳು ಏನು ಫೇಸ್ಬುಕ್ ಆಗಿರ್ಬೋದು ಅಥವಾ ಟ್ವಿಟ್ಟರ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಅದೆಲ್ಲವೂ ಕೂಡ ಒಂದು ಮಾಧ್ಯಮ.
ಹೌದು,
ಅದನ್ನು ಬಳಸ್ಕೊಳ್ಳಿಲ್ವ ನೀವು ಎಲ್ಲಿಯೂ ಕೂಡ?
ಇನ್ಸ್ಟಾಗ್ರಾಮ್ ಬಳಸ್ತೇನೆ ನಾನು.
ಆ
ಆರ್ಟ್ ವರ್ಕ್ ಆದರೆ ಯಾವ್ದಾರು ಹೊಸತು ಯಾವ್ದಾರು ಮಾಡ್ತಿದ್ರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಟ್ಯಾಗ್ ಮಾಡ್ತೇನೆ, ಇಲ್ಲರೆ ಅಪ್ಲೋಡ್ ಮಾಡ್ತೇನೆ.
ಹ್ಞೂ ಹಾಂ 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 ಮಾಧ್ಯಮವನ್ನು ಕೂಡ ನಿಮ್ಮ ಒಂದು ಕಲೆಯನ್ನು ಬಳಸ್ಕೊಂಡಿದ್ದೀರಿ.
ನೋಡ್ತಾರೆ, ಕಮೆಂಟ್ ಹಾಕ್ತಾರೆ, ಲೈಕ್ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ ಹೆಚ್ಚಾಗಿ ಫ್ರೆಂಡ್ ಸರ್ಕಲ್. ಹಾಂ, ಬಳಸ್ತೇನೆ ಬಳಸ್ತೇನೆ, ಹಾಂ ಬಳಸ್ತೇನೆ.
ಇದ್ರ ಜೊತೆಗೆ ಭಜನೆಯ ಒಂದು ಒಲವು, ಅದರ ಒಂದು ಆಸಕ್ತಿ ಕೂಡ ಉಂಟು. ಅದರ ಬಗ್ಗೆ ಒಂದಷ್ಟು ವಿಚಾರ ನಮ್ಮ ವೀಕ್ಷಕರಿಗೆ.
ಭಜನೆ ಅಂದರೆ ಸ್ಟಾರ್ಟಿಂಗ್ ಸಣ್ಣ ವಯಸ್ಸಲ್ಲಿರುವಾಗ ತಂದೆ ಮನೆಯಲ್ಲಿ ಪೂಜೆ ಎಲ್ಲ ಆಗ್ತಿತ್ತು ನವರಾತ್ರಿ ಹೊತ್ತಿ, ಪಿತ್ರೋಡಿ ಉದ್ಯಾವರ ನವರಾತ್ರಿ ಟೈಮಲ್ಲಿ.
ಹ್ಞೂ ಎಲ್ಲಿ ಅದು ತಂದೆ ಮನೆ? ಪಿತ್ರೋಡಿ. ಹಾಂ ಹ್ಞೂ
ಆ ಟೈಮಿಗೆ ಭಜನೆಗೆ, ನವರಾತ್ರಿ ಪೂಜೆ ಭಜನೆಗೆಲ್ಲ ಹೋಗ್ತಿದ್ದೆ, ಭಜನೆ ಎಲ್ಲ ಮಾಡ್ತಿದ್ದೆ.
ಹ್ಞೂ ಹಾಂ
ಈಗೆಲ್ಲ ಆ ಟೈಮಲ್ಲಿ ನಮಗೆ ಎಂತಾರೆ ವರ್ಕ್ ಇರ್ತದೆ ನವರಾತ್ರಿ ಹೊತ್ತಿಗೆ, ಎಲ್ಲರ ಎಂಥ ಪ್ರೋಗ್ರಾಮ್ ಎಲ್ಲ ಇರ್ತದೆ, ಹೋಗಿ ಕಡಿಮೆ, ಹಾಗಾಗಿ ಹಾಂ ಕಡಿಮೆ.
ಹಾಂ ಹೋಗುದು ಕಡಿಮೆ.
ಹಾಂ,
ಹಾಂ ಈಗ ಪದ್ಯ ಬರಿತೀರಿ, ಭಜನೆ ಹೇಳ್ತೀರಿ, ಈಗ ಒಂದು ದಿವಸ ಹಾಡಬೇಕು ಅನ್ನುವ ಒಂದು ಬ ಬರಲಿಲ್ವ ನೀವು ಬರೆದ ಪದ್ಯವನ್ನೇ ನೀವೇ ಹಾಡಬೇಕು ಅಂತ?
ಇಂಟ್ರೆಸ್ಟ್ ಉಂಟು, ನನ್ನ ವಾಯ್ಸ್ ಅಷ್ಟು ಒಳ್ಳೆಯದಿಲ್ಲ.
ವಾ
ಯಾವ್ದಾದ್ರು ಕಾಮಿಡಿ ಸಾಂಗ್ ಬರೆದು ಹಾಡ್ಬೇಕಂತ ತುಂಬ ಆಸೆ ಉಂಟು, ಆಸೆ ಉಂಟು,
ಆ, ಆಸೆ ಉಂಟು. ಆ, ಅಲ್ಲ, ಇಷ್ಟೆಲ್ಲ ಪದ್ಯಗಳನ್ನು ಬರೆದವರು ಅಥವಾ ಭಜನೆಯನ್ನು ಮಾಡಿದವರು ನಿಮ್ಮದೇ ಆದ ಸ್ವರದಲ್ಲಿ ನೀವೇ ಬರೆದಂಥ ಒಂದು ಪದ್ಯವನ್ನು
ಆಸೆ ಉಂಟು, ತುಂಬ ಆಸೆ ಉಂಟು. ಒಂದು ಯಾವ್ದಾದ್ರು ಒಂದು ಹಾಡಬೇಕು ಅಂತ ಆಸೆ ಉಂಟು.
ಆಸೆ ಹಾಗಾದರೆ ಅದಕ್ಕೆ ನಿರೀಕ್ಷೆಯಲ್ಲಿರಿ ಅಂತ ಹೇಳ್ಬೋದು ಹಾಗಾದರೆ ಅಲ್ವಾ? ನೀವು ನಿಮ್ಮ ಒಂದಷ್ಟು ವಿಚಾರವನ್ನು ನಮ್ಮ ಜೊತೆಗೆ ಅವಾಗಿಂದ ಹಂಚ್ಕೊಂಡ್ರಿ. ಇಷ್ಟೆಲ್ಲದಕ್ಕೆ ಕೂಡ ಯಾವಾಗಲೂ ನಾನು ಹೇಳ್ತಾ ಇರ್ತೇನೆ, ಒಬ್ಬರು ಒಬ್ಬ ವ್ಯಕ್ತಿ ಉನ್ನತ ಸ್ಥಾನದಲ್ಲಿ ಇರಬೇಕು ಅಂತಾದರೆ ಅಥವಾ ಅವನೊಂದು ದೊಡ್ಡ ಸಾಧನೆಯನ್ನು ಮಾಡಬೇಕು ಅಂತಾದರೆ ಹಿಂದೆ ಒಂದಷ್ಟು ಕೈಗಳಿರ್ತವೆ, ಅಥವಾ ನಮ್ಮನ್ನು ಹಿಡ್ಕೊಂಡು ನಡೆದಿದ್ದ ನಡ್ಕೊ ಬಂದವರು ಒಂದಷ್ಟು ಜನ ಇರ್ತಾರೆ. ಅವರು ಹೊರ ಪ್ರಪಂಚಕ್ಕೆ ಕಂಡಿರುವುದಿಲ್ಲ, ನಮಗೆ ಗೊತ್ತಿರ್ತದೆ ಯಾರೆಲ್ಲ ಇದ್ದಾರೆ ಅಂತ ಹೇಳ್ಕೊಂಡು. ನೀವು ನಿಮ್ಮ ಕಲೆಯಲ್ಲಾಗಿರ್ಬೋದು, ಚಿತ್ರಕಲೆಯಲ್ಲಾಗಿರ್ಬೋದು, ಯಕ್ಷಗಾನದ ಪ್ರಸಂಗ ಆಗಿರ್ಬೋದು, ಅಥವಾ ಪದ್ಯ ರಚನೆಯಲ್ಲಾಗಿರ್ಬೋದು, ನಾಟಕ ರಚನೆಯಲ್ಲಾಗಿರ್ಬೋದು, ಗಣಪತಿ ಮಾಡೋದ್ರಲ್ಲಾಗಿರ್ಬೋದು, ನಿಮ್ಮ ಏನು ಎಲ್ಲ ಹವ್ಯಾಸ ಕಲೆ ಎಲ್ಲದರಲ್ಲೂ ಕೂಡ ನಿಮಗೆ ಬೆನ್ನೆಲುಬಾಗಿ ನಿಂತವರಿಗೆ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ಈ ಒಂದು ಸಮಯ ನಿಮಗೋಸ್ಕರ.
ಸ್ಟಾರ್ಟಿಂಗ್ ನನ್ನ ಕಲೆಯನ್ನು ಪ್ರೋತ್ಸಾಹ ಮಾಡಿದಂದರೆ ನಮ್ಮ ಊರವರೇ ಮುಕ್ತಾ ಶ್ರೀನಿವಾಸ್ ಅಂತ, ಅವರೇ ನನ್ನನ್ನು ಗುರುತಿದ್ದು ಫಸ್ಟ್ ಸ್ಟಾರ್ಟಿಂಗ್.
ಹಾಂ ಹಾಂ
ನಮ್ಮ ಊರಲ್ಲಿ ಯುವಕ ಮಂಡಲದ ಪ್ರೋಗ್ರಾಮ್ ಆಗ್ತಿರುವಾಗ, ವಾರ್ಷಿಕೋತ್ಸವ ಆಗ್ತಿರುವಾಗ ಶಿರೂರು ಮಠದ ಸ್ವಾಮಿ ಸ್ವಾಮೀಜಿಯವರ ಹತ್ರ ಸನ್ಮಾನ ಮಾಡಿಸಿದ್ರು ಸ್ಟಾರ್ಟಿಂಗ್.
ಹ್ಞೂ
ಅವರೇ ಹೇಗೆ ಹೇಗೆ ಕಲೆ ಉಂಟು ಅವರ ಹತ್ರ ಎಲ್ಲ ಮಾತಾಡಿಸಿ, ನೆಕ್ಸ್ಟ್ ಅದೇ ಯುವಕ ಮಂಡಲದವರು ಎರಡನೇ ಸತಿ ಗುರುತಿಸಿದ್ರು ವಾರ್ಷಿಕೋತ್ಸವ ದಿವಸ.
ಹಾಂ ಅವರು ಹಾಂ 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 ಹಾಂ
ಮತ್ತು ಹಲವಾರು ಸಂಘ ಸಂಸ್ಥೆಗಳು, ಒಂದು ಭಗವತಿ ನಾಸಿಕ್ ಬಳಗ ಅಂತ ಉಡುಪಿ ಚಿಟ್ಪಾಡಿಯವರು, ಅವರೊಮ್ಮೆ ಸನ್ಮಾನ ಮಾಡಿದರು.
ಹ್ಞೂ ಹ್ಞೂ ಹೌದು ಹಾಂ ಹಾಂ
ಮತ್ತು ಯಕ್ಷಾಭಿಮಾನಿ ಬಳಗ ಕಂಗಣ ಬೆಟ್ಟ ಅಂತ ಅವರು ಗುರುತಿಸಿ ಸನ್ಮಾನ, ಅದೇ ಬಂಗಾರದ ಪಂಜುರ್ಲಿ ಪ್ರಸಂಗ ಟೈಮಲ್ಲಿ ಸನ್ಮಾನ ಮಾಡಿದರು.
ಹ್ಞೂ ಪ್ರಸಂಗದ ಹಾಂ ಹಾಂ
ಮತ್ತೊಂದು ಯಕ್ಷಾಭಿಮಾನಿ ಬಳಗ ತೆಂಕನಿಡಿಯೂರು ಗರಡಿ ಮಜಲ, ಅವರೊಮ್ಮೆ ಅದೇ ನನ್ನ ಪ್ರಸಂಗವನ್ನೇ ನಾಗನೀರೇಲ ಅಂತ ಅವರು ಗುರುತಿಸಿ ಪ್ರಸಂಗ ಆಡಿಸಿ ಸನ್ಮಾನ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತೊಂದು ಮಲ್ಪೆ ಅವರೊಂದು ಯಕ್ಷ ಬಳಗ, ಮತ್ತು ಅಯ್ಯಪ್ಪ ಸ್ವಾಮಿ ಮಲ್ಪೆ ಅವರು ಸಹ, ಮತ್ತು ಅಯ್ಯಪ್ಪ ಸ್ವಾಮಿ ಗರಡಿ ಮಠ ಅಂತ ಅವರು ಸಹ ನನ್ನ ಪ್ರಸಂಗವನ್ನು ಆಡಿಸಿ, ಆ ಪ್ರಸಂಗಕ್ಕೆ ಅರವಿಂದ ಬೋಳಾರ್ ಮತ್ತು ಭೋಜರಾಜ ಮಮ್ಮಂಜೂರು ಅವರ ಸಹ ಕರೆಸಿ ವೇಷ ಮಾಡಿಸಿ.
ಹಾಂ ಹಾಂ ಹ್ಞೂ
ಅದರಲ್ಲಿ
ಇವಾಗ ನಿಮ್ಮ ಮಾತಿಗೆ ಅಡ್ಡ ಬಂದೆ ನಾನು. ನೀವು ಹೇಳಿದ್ರಿ ಒಂದು ಮೇಳ ಅಂತ ಆದ ತಕ್ಷಣ ನಿಮಗೆ ಅಲ್ಲಿ ಕಲಾವಿದರು ಯಾರು ಇರ್ತಾರೆ ಅಂತ ಗೊತ್ತಿರ್ತದೆ, ಅವರು ಯಾವ ಪಾತ್ರವನ್ನು ಮಾಡ್ತಾರೆ ಅನ್ನುವ ಒಂದು ಕಲ್ಪನೆ ಇರ್ತದೆ ಅಂತ ಹೇಳ್ಕೊಂಡು, ಈಗ ಇವರನ್ನು ಅತಿಥಿ ಕಲಾವಿದರಾಗಿ ಕರೆದಾಗ ಅಲ್ಲಿ ಆ ಪಾತ್ರಗಳಿಗೆ ಏನು ಮಾಡಿದ್ರಿ ಆವಾಗ?
ಹಾಂ ಆ ದಿವಸದ ಪ್ರಯೋಗಕ್ಕಾಗಿ ಭಾಗವತರ ಹತ್ರ ಮಾತಾಡಿ ಮತ್ತು ಆ ಕಲಾವಿದರ ಹತ್ರ ಮಾತಾಡಿ, ಬೋಳಾರ್ ಸರ್ ಮತ್ತು ಭೋಜರಾಜ್ ಸರ್ ಹತ್ರ ಮಾತಾಡಿ ಒಂದು ಪಾತ್ರ ಸೃಷ್ಟಿಸಿದ್ದು ಆ ದಿವಸದ ಪ್ರದರ್ಶನಕ್ಕಾಗಿಗೋಸ್ಕರ ಮಾತ್ರ ಸೃಷ್ಟಿಸಿದ್ದು.
ಹ್ಞೂ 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 ಆ ಒಂದು ಪ್ರದರ್ಶನಕ್ಕೋಸ್ಕರ ಎರಡು ಪಾತ್ರಗಳನ್ನು ಸೃಷ್ಟಿಸಿದ್ದು.
ಹೌದೌದು, ಭಾಗವತರು ಮತ್ತೆ ನಾವೆಲ್ಲ ಮಾತಾಡಿ ಸೃಷ್ಟಿಸಿದ್ದು.
ಆ ನೀವೇ ಸೃಷ್ಟಿ ಮಾಡಿ ಅದನ್ನು ಬರ್ದ್ರಿ. ಹಾಂ ಹಾಂ ಹಾಂ
ಅದು ವೇಷ ಮಾಡಿ ಹೋಗಿದ್ದಾರೆ ಅವರು ಆ ಟೈಮಲ್ಲಿ ಮಾಡಿ. ಅದಕ್ಕೆ ಮೂಲ ಕಾರಣ ಅಯ್ಯಪ್ಪ ಸ್ವಾಮಿ ಗರಡಿ ಮಠದವರಂತ ಹೇಳ್ಬೋದು. ಅವರಿಗೆ ಸಪೋರ್ಟ್ ಮಾಡಿದ್ದು, ಅವರೇ ಸಪೋರ್ಟ್ ಮಾಡಿದ್ದು ಹೆಚ್ಚಾಗಿ.
ಹ್ಞೂ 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 ಅವರು ಹಾಂ ಹಾಂ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದವನ್ನು ಹೇಳಿದ್ರಿ.
ಅವರು ಬರಲಿಕ್ಕೆ ಕಾರಣ ಅವರು, ಅವರಿಗೆ ಧನ್ಯವಾದ ಅಂತ ಹೇಳ್ಬೋದು. ಹೌದಲ್ಲಿ
ಅಪ್ಪ ಅಮ್ಮನಿಗೆ?
ಮೂಲಕ ಮೂಲ ಅಪ್ಪ ಮತ್ತು ಅಮ್ಮ ಮತ್ತು ತಂಗಿ ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ಫ್ಯಾಮಿಲಿಯಲ್ಲಿ ಮಾವ ಅವರ ಹತ್ರ ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ಫ್ರೆಂಡ್ ಸರ್ಕಲಲ್ಲಿ ಪ್ರಕಾಶ್ ಅಂತ ಅವರು ಸಣ್ಣ ನನ್ನ ಪ್ರತಿಯೊಂದು ಇದಕ್ಕೆ ಸಹ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ
ಅವರ ಹತ್ರ ಹೀಗೆ ಹೀಗೆ ಮಾಡ್ತೇನೆ ಅಂತ ಹೇಳಿ, ನೀನು ಬೆಳಿಬೇಕು, ನೀನು ಸಿನಿಮಾ ಕ್ಷೇತ್ರಕ್ಕೆಲ್ಲ ಕಾಮಿಡಿ ಆ್ಯಕ್ಟರ್ ಆಗಬೇಕು, ತುಂಬ ಸಪೋರ್ಟ್ ಮಾಡ್ತಾರೆ. ಈಗ ಸಹ ಹೇಳ್ತಾರೆ ಅವ್ರ ಹತ್ರ ಫೋನ್ ಮಾಡಿದರೆ, ನೀನು ಆ್ಯಕ್ಟರ್ ಆಗಿ ನಾನು ನೋಡಬೇಕು, ನೀನು ಹೋಗಬೇಕು, ತುಂಬ ಆಡಿಷನ್ ಎಲ್ಲ ಹೇಳಿದರು.
ಹಾಂ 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 ಅದೇ.
ನಾನೇ ಟೈಮ್ ಇಲ್ಲದೆ ಹೋಗಲಿಲ್ಲ, ನನಗೆ ಊರು ಬಿಟ್ಟು ಹೋಗ್ಲಿಕ್ಕೆ ಸಹ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ಅವರು.
ಓ ಹಾಗೆ. ಹಾಂ
ಮತ್ತು ನನ್ನ ವೀಡಿಯೋ ಎಡಿಟಿಂಗಲ್ಲಿ ಸಾತ್ವಿಕ್ ಮತ್ತು ಸ್ವಸ್ತಿಕ್ ಅಂತ ಕೊಜಕುಳಿಯವರು, ಅವರು ಸಹ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ನಾನಂತರ ಎಂತ ಎಡಿ ಎಡಿಟಿಂಗ್ ಇದ್ದರೆ ಅವರು ಎಡಿಟಿಂಗ್ ಎಲ್ಲ ಮಾಡಿಕೊಡ್ತಾರೆ, ಅವರು ಅವರಿಗೆ ಸಹ ಧನ್ಯವಾದ.
ಹ್ಞೂ ಹ್ಞೂ ಹ್ಞೂ
ಮತ್ತು ಶಯಾನ್ ಅಂತ, ನಾಗರಾಜ್, ಮತ್ತು ತುಂಬ ಮಂದಿ ವೀಕ್ಷಣ ಅಂತ ತುಂಬ ಮಂದಿ ಇದ್ದಾರೆ ಹೀಗೆ, ಎಲ್ಲರಿಗೂ ಧನ್ಯವಾದ.
ಹಾಂ ಎಲ್ಲರಿಗೆ ಸಹ.
ಹಾಗೆ ಧನ್ಯವಾದವನ್ನು ಹೇಳಿದ್ರಿ. ಪ್ರತಿಯೊಬ್ಬರಿಗೂ ಕೂಡ ಕನಸು ಅಂತ ಇರ್ತದೆ, ನಾನು ಇದಾಗಬೇಕು ಅಥವಾ ನಾನು ಅದನ್ನು ಸಾಧನೆ ಮಾಡಬೇಕು, ಇದೊಂದು ಮಾಡಬೇಕು ನಾನು ಅನ್ನುವ ಒಂದು ಮನಸ್ಸು ಪ್ರತಿಯೊಬ್ಬರಿಗೂ ಇರ್ತದೆ. ನಿಮಗೆ ಮುಂದೊಂದು ದಿವಸ ಏನಾಗಬೇಕು ಅಥವಾ ಇದನ್ನು ನಾನು ಮಾಡಬೇಕು ಅನ್ನುವ ಯಾವ ಕನಸುಂಟು ಅಂತ?
ನೆಕ್ಸ್ಟ್ ಒಂದು ಒಂದು ಒಳ್ಳೆ ನಾಟಕ ಕೃತಿಯನ್ನು ಬರೀಬೇಕಂತ ತುಂಬ ಆಸೆ ಉಂಟು.
ಹಾಂ
ಅದು ಬಿಟ್ಟರೆ ಚಲನಚಿತ್ರಕ್ಕೊಂದು ಒಳ್ಳೆ ಕೃತಿಯನ್ನು ಬರೀಬೇಕಂತ ಒಂದು ಆಸೆ ಉಂಟು.
ಹಾಂ
ಕೊಳಲು ಕಲಿಬೇಕಂತ ತುಂಬ ಆಸೆ ಉಂಟು. ಅದೆಲ್ಲ ತೆಗೆದಿಟ್ಟಿದ್ದೇನೆ, ಕೊಳಲು ತಗೊಂಡಿಟ್ಟಿದ್ದೇನೆ, ಆದರೆ ಕಲೀಲಿಕ್ಕೆ ಟೈಮ್ ಎಲ್ಲ ಸಿಗ್ತಿಲ್ಲ.
ಹಾಂ ಹಾಂ ಅದನ್ನು ಕೂಡ ನೀವಾಗಿಯೇ ಸ್ವತಃ ಕಲಿಬೇಕು ಅಂತುಂಟಾ, ಅದನ್ನು ಗುರುಮುಖೇನ ಕಲಿಬೇಕಂತುಂಟಾ?
ಅದನ್ನು ಕಲಿಬೇಕಾ, ಆ ಗುರುಮುಖೇನ ಕಲಿಬೇಕಂತ ಅದರ ಐಡಿಯಾ ಇಲ್ಲ ನನಗೆ. ಹಾಗಾಗಿ ಗುರುಮುಖೇನ ಕಲಿಬೇಕಾಗ್ತದೆ. ಆಗ
ಯಾರನ್ನಾದರೂ ಕೇಳಿದ್ದುಂಟಾ?
ಆ ಒಂದು ಎರಡು ಮೂರು ಕ್ಲಾಸಿಗೆ ಸಹ ಹೋಗಿದ್ದೆ, ಮತ್ತೆ ಟೈಮ್ ಆಗದೆ.
ಆ, ಎಲ್ಲಿ?
ಕ್ಲಾಸ್ ಅಂದರೆ ಗುರು ಅಂದರೆ ನಮ್ಮ ಊರದ್ದೇ, ಅವರು ದೈವದ ಚಾಕರಿಯಕ್ಕೆ ಹೋಗೆಲ್ಲ ಹೋಗುವವರು, ಗಂಗಾಧರ ಪಾಳೆಗಟ್ಟೆ ಅಂತ.
ಹ್ಮ್ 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 ಹ್ಮ್
ಅವರ ಹತ್ರ ಒಂದು ಎರಡು ಮೂರು ಕ್ಲಾಸ್ ಹೋಗಿದ್ದೆ, ಮತ್ತೆ ನನಗೆ ಟೈಮ್ ಇರಲಿಲ್ಲ, ಮತ್ತು ಅವರಿಗೆ ಸಹ ಟೈಮ್ ಆಗಲಿಲ್ಲ.
ಹಾಂ ಹಾಂ
ನೆಕ್ಸ್ಟ್ ಹೋಗ್ಬೇಕು, ಕಲಿ ಕಲಿತೇನೆ ಫ್ಯೂಚರಲ್ಲಿ ಅದನ್ನು, ಕೊಳಲ ಕಲಿತೇನೆ.
ಹಾಂ ಕೊಳಲನ್ನು. ಅದು ಧನ್ಯವಾದವನ್ನು ಹೇಳಿದ್ರಿ, ಎಲ್ಲ ಹೇಳಿದ್ರಿ. ನಿಮ್ಮ ಜೀವನದ ಒಂದಷ್ಟು ದಾರಿಗಳನ್ನು, ನಡೆದು ಬಂದ ಹಾದಿಯನ್ನು ನಮ್ಮ ವೀಕ್ಷಕರ ಜೊತೆಗೆ ಹಂಚ್ಕೊಂಡ್ರಿ, ತುಂಬ ಸಂತೋಷ ಆಯಿತು. ಇದೆಲ್ಲವನ್ನ ಈಗ ಹೇಳ್ತಾರೆ, ಈಗ ಮಕ್ಕಳಿಗೆ, ಇವಾಗಿನ ಮಕ್ಕಳಿಗೆ ಅಂದರೆ ಕಲೆ ಕ್ಷೇತ್ರದಲ್ಲಿರುವವರು ಬಂದಾಗ ನಾನು ಪ್ರತಿಯೊಬ್ಬರಲ್ಲಿ ಈ ಮಾತನ್ನು ಕೇಳ್ತೇನೆ.
ಹೌದು.
ಯಾಕೆ ಹೇಳಿದರೆ ಮ ಮಕ್ಕಳು ಬರೀ ಪುಸ್ತಕದ ಹುಳು ಆಗಬಾರ್ದು, ಅದನ್ನು ಬಿಟ್ಟು ಹೊರಗಿನ ಸ್ವಲ್ಪ ಪ್ರಪಂಚದ ಅರಿವು ಅವ್ರಿಗೆ ಇರಬೇಕು. ಹಾಗಿರುವಾಗ ಈ ಕಲೆಯನ್ನು ಯಾವುದೂ ಆಗಿರ್ಬೋದು, ಚಿತ್ರಕಲೆ ಅಂತಲ್ಲ, ಯಾವುದೇ ಕಲೆಯ ಒಂದು ಪ್ರಾಕಾರವನ್ನು ಇವಾಗಿನ ಮಕ್ಕಳು ಯಾಕೆ ಕಲಿಬೇಕು ಅಂತ ಹೇಳ್ತೀರಿ?
ಹಾಂ, ಖಾಲಿ ವಿದ್ಯೆ ಕಲಿದ್ರೆ ಏನು ಪ್ರಯೋಜನ ಇಲ್ಲ, ಹೊರಗಿನ ಪ್ರಪಂಚ ಸಹ ಗೊತ್ತಾಗಬೇಕು ಅವರಿಗೆ.
ಹ್ಮ್
ಯಾವುದಾದ್ರು ಒಂದು ಕಲೆ ಇದ್ದರೆ ಅದು ಫ್ಯೂಚರಲ್ಲಿ ಅದಕ್ಕೆ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್
ಖಾಲಿ ಅವರನ್ನು ಅದರ ವಿದ್ಯೆಯಿಂದ ಗುರುತಿಸ್ಲಿಕ್ಕೆ ಆಗುದಿಲ್ಲ. ಅವರನ್ನು ಕಲೆ ಇದ್ದರೆ ಅವರು ಇಂಥ ವ್ಯಕ್ತಿ ಇಂಥ ವ್ಯಕ್ತಿ ಅಂತ ಗುರುತಿಸ್ಬೋದು.
ಹೌದು ಹೌದು
ಕ್ರಮೇಣ ಒಂದು ಅದನ್ನು ಅವರಿಗೆ ಅಭ್ಯಾಸ ಅಂದರೆ ಕಲಿತಾ ಇದ್ದರೆ ಅದನ್ನು ಕಲಿಸಿ ಅವರಿಗೆ ಅದರಲ್ಲಿ ಒಂದು ದೊಡ್ಡ ವ್ಯಕ್ತಿ ಮಾಡ್ಬೋದು.
ಹ್ಮ್ ಹ್ಮ್
ಮಾಡಲಿಕ್ಕೆ ಆಗುದಿಲ್ಲ ಅಂತಿಲ್ಲ, ಕಲಿಬೇಕು ಅವರಷ್ಟೇ, ಅವ್ರ ಇಂಟ್ರೆಸ್ಟ್ ಕಲಿಬೇಕಷ್ಟೇ.
ಹೌದು.
ಹ್ಞೂ
ಮತ್ತೆ ನೋಡಿ, ಒತ್ತಡದ ಜೀವನದಲ್ಲಿ ನಮಗೆ ಸ್ವಲ್ಪ ಮನಸ್ಸಿಗೆ ನಿರಾಳತೆ ಸಿಕ್ಕುದು ಈ ಕಲೆಗಳಿಂದ ಅಲ್ವಾ?
ಹ್ಞೂ ಹೌದು ಹೌದು,
ಈಗ ವಿದ್ಯೆ ಅಂತಾಗಿ ಒಂದು ಕಲ್ತ ಮೇಲೆ ಎಲ್ಲರಿಗೂ ಹಾಗೆ ಒತ್ತಡ ಒತ್ತಡ ಒತ್ತಡ, ಅದೆಲ್ಲವನ್ನ ಸ್ವಲ್ಪ ಸಡಿಲಿಸಿ ಜೀವನ ಸ್ವಲ್ಪ ಸುಗಮವಾಗಲಿಕ್ಕೆ ಒಂದು ಕಲೆ ಇದ್ದರೆ ಸಾಕಾರ ಆಗ್ತದೆ ಅಂತ ಹೇಳ್ಕೊಂಡು ಇಲ್ಲಿಯವರೆಗೆ ನಿಮ್ಮ ಏನು ಚಿತ್ರಕಲೆ ಆಗಿರ್ಬೋದು ಅಥವಾ ಪ್ರಸಂಗ ಆಗಿರ್ಬೋದು ಅಥವಾ ನಿಮ್ಮ ಹವ್ಯಾಸಗಳಾಗಿರ್ಬೋದು, ಅದೆಲ್ಲದರ ಬಗ್ಗೆ ನಮ್ಮ ವೀಕ್ಷಕರ ಜೊತೆಗೆ ನಿಮ್ಮ ಜೀವನದ ಹಾದಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ನಮ್ಮ ವಾಹಿನಿಯ ಪರವಾಗಿ ಧನ್ಯವಾದಗಳನ್ನು ಹೇಳುವ ಮೂಲಕ ನಿಮ್ಮ ಮುಂದಿನ ಎಲ್ಲ ಕನಸುಗಳು ಕೂಡ ಈಡೇರಲಿ ಅಂತ ಹೇಳ್ತಾ, ಇನ್ನಷ್ಟು ಅವಕಾಶಗಳು ಕೂಡ ಒದಗಿ ಬರಲಿ, ನಿಮ್ಮ ಅಭಿನಯಿಸುವ ಒಂದು ಕಲೆಗೆ ಕೂಡ ಒಂದು ವೇದಿಕೆ ಸಿಗಲಿ ಅಂತ ಹೇಳ್ತಾ ಇಲ್ಲಿವರೆಗೆ ಬಂದು ನಿಮ್ಮ ಅನಿಸಿಕೆಯನ್ನು ಹಂಚಿಕೊಂಡದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತೇನೆ.
ಕಲಿಬೇಕು. ಹಾಂ.
ಧನ್ಯವಾದಗಳು. ಜಿತೇಶ್ ಮೂಡುಬೆಟ್ಟು ಅವರ ಜೊತೆಗೆ ಒಂದಷ್ಟು ವಿಚಾರವನ್ನು ಹಂಚಿಕೊಂಡ್ವಿ, ಅವರ ಮಾತುಗಳನ್ನು ಕೂಡ ಕೇಳಿಸ್ಕೊಂಡ್ವಿ. ಮುಂದಿನ ಹೊಂಬೆಳಕು ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ಅತಿ ಅತಿಥಿಗಳ ಜೊತೆಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.